ನಮಸ್ಕಾರ. ನಾವೀಗ ವೀರಶೈವರ ಪಂಚಪೀಠಗಳಲ್ಲಿ ಒಂದಾಗಿರ್ತಕ್ಕಂಥ ಉಜ್ಜಯಿನಿ ಸದ್ಧರ್ಮ ಪೀಠದಲ್ಲಿ ಇರ್ತಕ್ಕಂಥದ್ದು. ಯಾಕಂದರೆ ವೀರಶೈವರ ಪಂಚಪೀಠಗಳಲ್ಲಿ ರಂಭಾಪುರಿ ಎರಡನೇ ಪೀಠನೇ ಉಜ್ಜಯಿನಿ ಪೀಠ. ಉಜ್ಜಯಿನಿ ಪೀಠ ಆದ ನಂತರ ಕೇದಾರ, ಶ್ರೀಶೈಲ, ಕಾಶಿ ಇವು ನಮ್ಮ ದೇಶದ ವೀರಶೈವರ ಪಂಚಪೀಠಗಳಲ್ಲಿ ಬಹಳ ಮಹತ್ವವನ್ನು ಪಡೆದಿರ್ತಕ್ಕಂಥದ್ದು. ಇಂತಹ ಒಂದು ಇತಿಹಾಸ ಇರ್ತಕ್ಕಂಥ, ತಲತಲಾಂತರದಿಂದ ಇತಿಹಾಸ ಇರ್ತಕ್ಕಂಥ, ಯುಗ ಯುಗದ ಇತಿಹಾಸ ಇರ್ತಕ್ಕಂಥ ಉಜ್ಜಯಿನಿ ಪೀಠಕ್ಕೆ ನಾವು ಬಂದಿರ್ತಕ್ಕಂಥದ್ದು. ಈ ಉಜ್ಜಯಿನಿ ಪೀಠದ ಒಂದು ಗೋಪುರ ನಾವು ಮೊದಲ ಬಾರಿಗೆ ಇದನ್ನು ಇಲ್ಲಿ ಸ್ಥಳೀಯರು ತಂಗಾಳಿ ಗೋಪುರ ಅಂತಕ್ಕಂಥ ಹೆಸರಿಂದ ಕರೀತಾರೆ. ಉಜ್ಜಯಿನಿ ಪೀಠದ ಈ ಗೋಪುರ ನಿಜಕ್ಕೂ ಭಾಳ ವಿಸ್ಮಯವಾಗಿರ್ತಕ್ಕಂಥದ್ದು. ಆ ಗೋಪುರದ ಮುಂದೆ ಇರ್ತಕ್ಕಂಥ ರಥದ ಹಂಪಿಯ ಕಲ್ಲಿನ ರಥ ಹೋಲ್ತಕ್ಕಂಥ ಮಾದರಿಯ ಒಂದು ಮಂಟಪ ಆಗಿರ್ತಕ್ಕಂಥದ್ದು. ಮತ್ತು ಇಲ್ಲಿ ಎರಡು ದೀಪಸ್ತಂಭಗಳಿವೆ. ಈ ಎರಡು ದೀಪಸ್ತಂಭಗಳು ಕೂಡ ಭಾಳ ವಿಸ್ಮಯ. ಯಾಕಂದರೆ ದೇವಸ್ಥಾನದಲ್ಲಿ ಎರಡು ದೀಪಸ್ತಂಭ ಇರ್ತಕ್ಕಂಥದ್ದು ಭಾಳ ಅಪರೂಪ. ಅಂಥ ದೀಪಸ್ತಂಭಗಳು ಇವತ್ತು ನಾವು ಉಜ್ಜಯಿನಿಯಲ್ಲಿ ಕಾಣ್ತಾ ಇರ್ತಕ್ಕಂಥದ್ದು ನೀವು ನೋಡ್ಬೋದು. ಯಾಕಂದರೆ ಇವತ್ತು ಉಜ್ಜಯಿನಿ ಒಳನೋಡು ಮತ್ತು ಹಂಪಿ ಹೊರನೋಡು ಅಂತಕ್ಕಂಥ ಗಾದೆ ಇದೆ. ಯಾಕೆ ಹೇಳಿದ್ದಾರೆ ಅಂದರೆ ಇಲ್ಲಿಯ ಕಲಾ ಸಂಪತ್ತು, ಇಲ್ಲಿಯ ಸಾಂಸ್ಕೃತಿಕ ಮತ್ತು ಇಲ್ಲಿಯ ಶಿಲ್ಪಕಲೆ ಮತ್ತು ಇಲ್ಲಿಯ ಒಂದು ಚರಿತ್ರೆಯನ್ನು ನೋಡಿದಾಗ ಹಂಪಿಗಿಂತ ಮುಂಚೆನೇ ಉಜ್ಜಯಿನಿಯಲ್ಲಿ ಇರ್ತಕ್ಕಂಥ ಮಾದರಿ ಇತ್ತು ಅಂತಕ್ಕಂಥದ್ದನ್ನು ನಾವು ಕಾಣ್ಬೋದು. ನಾವೀಗ ಉಜ್ಜಯಿನಿಯ ಸದ್ಧರ್ಮ ಪೀಠದ ತಂಗಾಳಿ ಗೋಪುರದ ಮುಂದೆ ಇದ್ದೀವಿ. ಆ ತಂಗಾಳಿ ಗೋಪುರದಿಂದ ಬಂದ ತಕ್ಷಣನೇ ನಮಗೆ ಮೊದಲು ಕಾಣ್ತಕ್ಕಂಥದ್ದು ಈ ಬಂಗಾರದ ಬಸವಣ್ಣ. ಈ ಬಂಗಾರದ ಬಸವಣ್ಣ ಮಂಟಪ ಇದೆಯಲ್ಲ, ಇದು ಬಹಳ ಸುಂದರವಾದ ಮಂಟಪ. ಇದು ಶ್ರೀ ಮರುಳಸಿದ್ದೇಶ್ವರ ಸ್ವಾಮಿಯ ಒಂದು ಎದುರುಗಡೆ ಇರ್ತಕ್ಕಂಥದ್ದು. ಈ ಬಂಗಾರ ಬಸವಣ್ಣ ಮಂಟಪ, ಬಸವಣ್ಣನ ಮೂರ್ತಿ ಕೂಡ ಮರುಳಸಿದ್ದೇಶ್ವರ ಸ್ವಾಮಿಯ ಎದುರುಗಡೆ ಮುಖಾಮುಖಿಯಾಗಿ ಕುಳಿತಿರ್ತಕ್ಕಂಥ ಮೂರ್ತಿಯನ್ನ ನಾವು ನೋಡ್ಬೋದು. ಈ ಮಂಟಪ ಇದು ಒಂದು ಕಲ್ಲಲ್ಲಿ ನಾಲ್ಕು ಕಂಬ ಇರ್ತಕ್ಕಂಥದ್ದು. ಇದು ಹಂಪಿಯ ಕಲ್ಲಿನ ರಥ ಹೋಲಿಕೆ ಇರ್ತಕ್ಕಂಥದ್ದು. ಯಾಕಂದ್ರೆ ಉಜ್ಜಯಿನಿ ಒಳನೋಡು ಹಂಪಿ ಹೊರನೋಡು ಅಂತಕ್ಕಂಥ ಒಂದು ಗಾದೆ ಈ ಭಾಗದಲ್ಲಿ ಬಹಳ ಪ್ರಚಲಿತ ಇರ್ತಕ್ಕಂಥದ್ದು. ಅಂದ್ರೆ ಹಂಪಿಯಲ್ಲಿ ಏನಾಗಿದೆ 13 ಶತಮಾನ ಅನ್ನೋದಕ್ಕಿಂತ ಮುಖ್ಯವಾಗಿ 7-8ನೇ ಶತಮಾನದಲ್ಲಿ ಇಲ್ಲಿ ಉಜ್ಜಯಿನಿಯಲ್ಲಿ ಅದು ಒಳಗಡೆ ಇತ್ತು ಅನ್ನೋದಕ್ಕೆ ಈ ಬಂಗಾರ ಬಸವಣ್ಣ ಮಂಟಪ ಸಾಕ್ಷಿಯಾಗಿದೆ. ಈ ಬಂಗಾರ ಮಂಟಪ ಸುತ್ತಲೂ ಇದೆ. ಇದು ದಕ್ಷಿಣಾಭಿಮುಖವಾಗಿದ್ದು ಸುತ್ತಲೂ ಕಂಡಿ ಇರ್ತಕ್ಕಂಥ ಕಬ್ಬು ಏನಿದು ಕಲ್ಲಿನಲ್ಲಿನೇ ಕಿಂಡಿಗಳನ್ನ ನಾವು ಕಾಣ್ಬೋದು ಸುತ್ತ ಮೂರು ದಿಕ್ಕಿನಲ್ಲೂ ಕೂಡ. ಒಂದ್ ದಿಕ್ಕಿನಲ್ಲಿ ದಕ್ಷಿಣಾಭಿಮುಖ ಮುಖವಾಗಿ ಬಾಗಿಲನ್ನು ನೋಡ್ಬೋದಾಗಿದೆ. ಈಗ ನಾವೀಗ ಉಜ್ಜಯಿನಿ ಪೀಠದ ಶ್ರೀ ಮರುಳಸಿದ್ದೇಶ್ವರ ದೇವಸ್ಥಾನದ ಮುಂದಿನ ಎಡಭಾಗದಲ್ಲಿ ನಾವಿದ್ದೀವಿ. ಈ ಒಂದು ಮಂಟಪ ನೋಡಿದ್ರೆ ಹಂಪಿಯ ಸಾಲು ಮಂಟಪವನ್ನು ನೆನಪಿಸುತ್ತೆ. ಯಾಕಂದ್ರೆ ನಾವು ಇದು ಉಜ್ಜಯಿನಿ ಪೀಠದ ಇತಿಹಾಸ ಪ್ರಾರಂಭ ಆಗ್ತಕ್ಕಂಥದ್ದು ಕ್ರಿಸ್ತ ಶಕ 8ನೇ ಶತಮಾನ, 7-8ನೇ ಶತಮಾನ. ಆದ್ರೆ ಹಂಪಿ ಪ್ರಾರಂಭ ಆಗಿರ್ತಕ್ಕಂಥದ್ದು 1336ರಲ್ಲಿ. ಅಂದ್ರೆ ಹಂಪಿಗಿಂತ ಮುಂಚೆನೆ ಈ ಒಂದು ಸಾಲು ಮಂಟಪ ಉಜ್ಜಯಿನಿಯಲ್ಲಿ ಇತ್ತು ಅನ್ನೋದಕ್ಕೆ ಈ ಮಂಟಪನೇ ಸಾಕ್ಷಿ. ಯಾಕಂದ್ರೆ ಇವತ್ತು ನಾವು ಆಗ್ಲೇ ಹೇಳಿದ್ವಿ, ಕಲ್ಲಿನ ರಥ ಹೇಳಿದ್ವಿ, ಅದಾದ್ಮೇಲೆ ನಾವು ಆ ದೀಪಸ್ತಂಭ ಹೇಳಿದ್ವಿ. ಈಗ ಸಾಲು ಮಂಟಪ ಕೂಡ ಹಂಪಿಯನ್ನೇ ಹೋಲ್ತಕ್ಕಂಥದ್ದು. ಹಂಪಿಯ ಮಾದರಿಯಲ್ಲಿನೇ ಇದು ಚಿಕ್ಕದಾಗಿದೆ. ಯಾಕಂದ್ರೆ ಉಜ್ಜಿನಿ ಒಳ ನೋಡುವಂತಕ್ಕಂಥದ್ದು ಹೇಳೋದು ಯಾಕಂದ್ರೆ ಒಂದು ಚಿಕ್ಕದಾಗಿ ಒಳಗಿದೆ, ಹಂಪಿ ಹೊರ ನೋಡಿದ್ರೆ ಅದು ಎಕ್ಸ್ಪೋಸ್ ಆಗಿರ್ತಕ್ಕಂಥದ್ದು. ಅಂದ್ರೆ ಆ ಉಜ್ಜಿನಿಯ ಒಂದು ಚಿಕ್ಕದಾಗಿ ಒಳಗಡೆ ಇರ್ತಕ್ಕಂಥ ಒಂದು ಇತಿಹಾಸ ಶಿಲ್ಪಕಲೆ ಹಂಪಿಯಲ್ಲಿ ದೊಡ್ಡದಾಗಿ ಅನಾವರಣ ಆಗಿರ್ತಕ್ಕಂಥದ್ದು. ಅಂತಹ ಒಂದು ಸಾಲು ಮಂಟಪವನ್ನ ನಾವು ಉಜ್ಜಿನಿಯಲ್ಲಿ ಕಾಣ್ಬೋದು. ಇವತ್ತು ಈ ಸಾಲು ಮಂಟಪದ ಮಹತ್ವ, ಹಂಪಿಯ ಒಂದು ಸಾಲು ಮಂಟಪದ ಒಂದು ವಿಶಿಷ್ಟ ಇತಿಹಾಸವನ್ನ ಇದು ಮುಂಚೆನೆ ಕಟ್ಟಿಕೊಡ್ತಕ್ಕಂಥದ್ದನ್ನ ನಾವು ನೋಡ್ಬೋದು. ಅದಕ್ಕೋಸ್ಕರನೇ ಉಜ್ಜಯಿನಿ ಹಂಪಿಯಲ್ಲಿ ಏನಿದೆ ವಿಜಯನಗರ ಸಾಮ್ರಾಜ್ಯದಲ್ಲಿ ಅದು ಎಲ್ಲದನ್ನೂ ಕೂಡ ಉಜ್ಜಿನಿಯಲ್ಲಿ ಇದೆ ಅಂತಕ್ಕಂಥದ್ದು. ಅದಕ್ಕೋಸ್ಕರನೇ ಉಜ್ಜಯಿನಿ ಇವತ್ತು ವಿಜಯನಗರದ ಇತಿಹಾಸಕ್ಕಿಂತ ಮುಂಚೆನೆ ಇವತ್ತು ಅಲ್ಲಿಯ ಶಿಲ್ಪಕಲೆ ಮಂಟಪದ ಎಲ್ಲದಕ್ಕೂ ಉಜ್ಜಯಿನಿ ದಿಕ್ಸೂಚಿ ಆಗಿತ್ತು ಅಂತಕ್ಕಂಥದ್ದನ್ನ ನಾವು ಈ ರೀತಿಯ ಶಿಲ್ಪಕಲೆ ಮೂಲಕ, ಈ ರೀತಿ ಐತಿಹಾಸಿಕ ಸ್ಮಾರಕಗಳ ಮೂಲಕ ನಾವು ಹೇಳ್ಬೋದಾಗಿದೆ. ನಾವೀಗ ಉಜ್ಜಯಿನಿ ಮರುಳಸಿದ್ದೇಶ್ವರ ಸ್ವಾಮಿಯ ದೇವಸ್ಥಾನದ ಮುಂಭಾಗ ಇರ್ತಕ್ಕಂಥ ತಂಗಾಳಿ ಗೋಪುರದ ಮುಂದೆ ಇರ್ತಕ್ಕಂಥದ್ದು. ಈ ತಂಗಾಳಿ ಗೋಪುರ ಉಜ್ಜಯಿನಿ ಪೀಠದಲ್ಲಿ ಬಹಳ ಇಲ್ಲಿಯ ಸ್ಥಳೀಯರು ಇದನ್ನ ಕೈಲಾಸ ಬಾಗಿಲು ಅಂತಕ್ಕಂಥ ಹೆಸರಿಂದ ಕರೀತಾರೆ. ಉಜ್ಜಯಿನಿ ಮರುಳಸಿದ್ದೇಶ್ವರ ಸ್ವಾಮಿಯ ಯಾವುದೇ ಒಂದು ಧಾರ್ಮಿಕ ಕಾರ್ಯ ಆದ್ರೂ ಕೂಡ ಆ ಪಲ್ಲಕ್ಕಿ ಉತ್ಸವ, ಆ ಪಲ್ಲಕ್ಕಿ ಹೋಗೋದು ಕೂಡ ಈ ಮುಖ್ಯ ದ್ವಾರ ಇದ್ರ ಮೂಲಕನೇ ಹೋಗ್ತಾ ಇದೆ. ಈ ಒಂದು ತಂಗಾಳಿ ಗೋಪುರ ಬೇರೆ ಎಲ್ಲಾ ಗೋಪುರಗಳಿಗಿಂತ ಒಂದಿಷ್ಟು ವಿಭಿನ್ನ. ಯಾಕಂದ್ರೆ ಈ ಗೋಪುರದ ಒಳಗಡೆ ಹೋದ್ರೆ ಬಹಳ ಎಂತ ಬಿರು ಬೇಸಿಗೆಯಲ್ಲೂ ಕೂಡ ಒಂದು ತಣ್ಣನೆ ವಾತಾವರಣ ಬೀರ್ತಕ್ಕಂಥದ್ದು. ಈ ತಂಗಾಳಿ ಗೋಪುರದಲ್ಲಿ ಬಹಳಷ್ಟು ಶಿಲ್ಪಕಲೆಗಳು ಕೂಡ ಇದೆ. ಇವೆಲ್ಲವೂ ಕೂಡ ಸಂಶೋಧನೆಗೆ ಹೇಳಿ ಮಾಡಿಸಿರ್ತಕ್ಕಂಥ ಒಂದು ಶಿಲ್ಪಗಳು. ಮತ್ತೆ ಈ ತಂಗಾಳಿ ಗೋಪುರದ ಕೆಳಗೆ ಸಾಕಷ್ಟು ಇತಿಹಾಸ ಹುದುಗಿದೆ. ಯಾಕಂದ್ರೆ ಇದು ನೋಡ್ಲಿಕ್ಕೆ ತಂಗಾಳಿ ಗೋಪುರ ಅಷ್ಟೇ ಇದೆ, ಆದ್ರೆ ಇದರ ಕಟ್ಟಡ ವಿನ್ಯಾಸ ನೋಡಿದ್ರೆ ಇದು ಬಹಳ ವಿಶಿಷ್ಟವಾದ್ದು. ಬೇರೆ ಗೋಪುರಗಳಿಗೆ ಇಷ್ಟೊಂದು ವಿಶಾಲವಾದ ಒಂದು ಜಾಗ ಇರಲ್ಲ. ಆದ್ರೆ ಈ ತಂಗಾಳಿ ಗೋಪುರಕ್ಕೆ ಇಲ್ಲಿ ಸುತ್ತ ಆ ಕಡೆ ಈ ಕಡೆ ಆವರಣಗಳು ಕೂಡ ಇವೆ. ಇಲ್ಲಿಯ ಸೂಕ್ಷ್ಮ ಕೆತ್ತನೆ ಕೂಡ ನೋಡುಗರಿಗೆ ಗಮನ ಸೆಳ್ತಕ್ಕಂಥದ್ದು. ಇಂತಹ ಕೆತ್ತನೆಗಳ ಮೂಲಕ ಉಜ್ಜಯಿನಿ ಪೀಠದಲ್ಲಿ ಸಾಕಷ್ಟು ಇಡೀ ದೇಶದ ಒಂದು ಚರಿತ್ರೆಯನ್ನು ಕಟ್ಟಿಕೊಡ್ತಕ್ಕಂಥ ಇತಿಹಾಸ ಈ ಒಂದು ಕಲ್ಲುಗಳಲ್ಲಿ ಕಾಣ್ಬೋದಾಗಿದೆ ಅಂತ. ನಾವೀಗ ಶ್ರೀ ಮರುಳಸಿದ್ದೇಶ್ವರ ಸ್ವಾಮಿಯ ದೇವಸ್ಥಾನದ ಮುಂದಿರ್ತಕ್ಕಂಥ ಲಕ್ಷ್ಮೀ ಸ್ತೂಪದ ಮುಂದೆ ನಿಂತಿದ್ದೀವಿ. ಇಲ್ಲಿ ಲಕ್ಷ್ಮಿ ಧ್ಯಾನವಾಗಿ ಕುಳಿತಿರ್ತಕ್ಕಂಥ ಮೂರ್ತಿಯನ್ನು ನೋಡ್ಬೋದು. ಈ ಒಂದು ಸುಂದರ ಒಂದು ಗೋಪುರದ ಮಾದರಿಯಲ್ಲಿ ಇರ್ತಕ್ಕಂಥ ಈ ಲಕ್ಷ್ಮೀ ಸ್ತೂಪ ಹೊಯ್ಸಳ ಶೈಲಿಯಲ್ಲಿ, ಅಂದ್ರೆ ಜಕಣಾಚಾರಿ ಕಟ್ಟಿರ್ತಕ್ಕಂಥ ಒಂದು ಕೆತ್ತನೆಯಲ್ಲಿ ಉಜ್ಜಯಿನಿ ಪೀಠದಲ್ಲಿ ಇದು ಒಂದು ಅಂತಕ್ಕಂಥದ್ನ ಇತಿಹಾಸಕಾರ ಅಭಿಪ್ರಾಯ ಪಡ್ತಾರೆ. ಈ ಲಕ್ಷ್ಮೀ ಸ್ತೂಪದ ವಿಶೇಷತೆ ಏನಂದ್ರೆ, ಲಕ್ಷ್ಮಿಯ ಸ್ತೂಪ ಎರಡು ಕಡೆ, ಆ ಕಡೆ ಮತ್ತು ಈ ಕಡೆ ಆ ಬಳಪದ ಕಲ್ಲಿನಲ್ಲಿ ಲಕ್ಷ್ಮಿ ಧ್ಯಾನವಾಗಿ ಕುಂತಿರ್ತಕ್ಕಂಥದ್ದು.
ಪಕ್ಕದಲ್ಲಿ ಗಜರಾಜರ ಮೂರ್ತಿ ಇರ್ತಕ್ಕಂಥದ್ದು, ಪಕ್ಕದಲ್ಲಿ ಹೆಣ್ಣು ದೇವತೆಗಳ ಮೂರ್ತಿ ಇರ್ತಕ್ಕಂಥದ್ದು. ಇದು ಬಹಳ ವಿಸ್ಮಯ. ಉಜ್ಜಯಿನಿಯ ಸದ್ಧರ್ಮ ಪೀಠದಲ್ಲಿನೇ ಆ ಒಂದು ಶಿಲ್ಪಕಲೆ, ವಾಸ್ತುಶಿಲ್ಪಕ್ಕೆ ಹೆಸರುವಾಸಿಯಾಗಿರ್ತಕ್ಕಂಥದ್ದು ಇಂಥ ಲಕ್ಷ್ಮೀ ಸ್ತೂಪದಿಂದ. ಲಕ್ಷ್ಮೀ ಸ್ತೂಪ ಮತ್ತು ಸಹಸ್ರದಳ ಕಮಲ ಮತ್ತು ಕಾಷ್ಟಕಲೆ ಇದೆ. ಆದ್ರೆ ಈ ಒಂದು ಎರಡು ಮೂರು ವಿಶೇಷತೆಯಲ್ಲಿ ಲಕ್ಷ್ಮೀ ಸ್ತೂಪ ಬಹಳ ಪ್ರಮುಖವಾದ ಒಂದು ಸ್ತೂಪ ಆಗಿರ್ತಕ್ಕಂಥದ್ದು. ನಾವೀಗ ಉಜ್ಜಯಿನಿಯ ಶ್ರೀ ಮರುಳಸಿದ್ದೇಶ್ವರ ಸ್ವಾಮಿಯ ದೇವಸ್ಥಾನದ ಒಂದು ಹೊರನೋಟದಲ್ಲಿ ಇರ್ತೀವಿ. ಈ ಹೊರನೋಟದ ಒಂದು ಈ ಸುಂದರ ಚಿತ್ರಣ, ಅಲ್ಲಿ ತಂಗಾಳಿ ಗೋಪುರ ಮತ್ತು ಕಲ್ಯಾಣ ಚಾಲುಕ್ಯರು ಕಟ್ಟಿರ್ತಕ್ಕಂಥ, ಹೊಯ್ಸಳರು ಕಟ್ಟಿರ್ತಕ್ಕಂಥ ಈ ಸುಂದರ ಒಂದು ಶಿಲ್ಪಕಲೆಯ ದೇವಸ್ಥಾನವನ್ನ ನಾವು ಇಲ್ಲಿ ನೋಡ್ತಾ ಇದ್ದೀವಿ. ಯಾಕಂದ್ರೆ ಇವತ್ತು ಉಜ್ಜಯಿನಿ ಒಂದು ಕಾಲದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ದೇವಸ್ಥಾನ ಅಲ್ಲ. ಜೈನರ ಕಾಲದಿಂದ ಹಿಡಿದು, ಕಲ್ಯಾಣ ಚಾಲುಕ್ಯರ ಕಾಲದಿಂದ ಹಿಡಿದು, ಹೊಯ್ಸಳರ ಕಾಲದಿಂದ ಹಿಡಿದು, ರಾಷ್ಟ್ರಕೂಟರ ಕಾಲದವರೆಗೂ ಹಂತ ಹಂತವಾಗಿ ಈ ದೇವಸ್ಥಾನವು ನಿರ್ಮಾಣ ಆಗಿದೆ. ನೋಡ್ರಿ, ಇಲ್ಲಿ ಕೆಳಗಡೆ ಕಲ್ಲಿನಿಂದ ಕಟ್ಟಿರ್ತಕ್ಕಂಥದ್ದು, ಮೇಲೆ ಕಲ್ಲಿಲ್ಲ, ಒಳಗಡೆ ಬಳಪದ ಕಲ್ಲಿನಲ್ಲಿ ಕಟ್ಟಿರ್ತಕ್ಕಂಥದ್ದು. ಈ ಒಂದು ಉಜ್ಜಯಿನಿಯ ಇತಿಹಾಸವನ್ನ ನೋಡಿದಾಗ, ಬೇರೆ ದೇವಸ್ಥಾನ ನೋಡಿದ್ರೆ ಅದು ಒಂದೇ ಶೈಲಿಯಲ್ಲಿ ಇರ್ತಕ್ಕಂಥದ್ದು. ಆದ್ರೆ ಇದು ಆ ರೀತಿ ಅಲ್ಲ. ಮೂರ್ನಾಲ್ಕು ರಾಜಮನೆತನಗಳು ಹಂತ ಹಂತವಾಗಿ ಈ ದೇವಸ್ಥಾನವನ್ನ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಅಂತಕ್ಕಂಥದ್ದನ್ನ ಈ ಹೊರಗಿನ ಒಂದು ಒಳನೋಟ ಮತ್ತು ಹೊರನೋಟವನ್ನು ನೋಡಿದಾಗ ನಮಗೆ ಗೊತ್ತಾಗುತ್ತೆ. ಈ ಉಜ್ಜಯಿನಿಯ ಶ್ರೀ ಮರುಳಸಿದ್ದೇಶ್ವರ ಗೋಪುರಕ್ಕೆ ಜರ್ಮಲೆ ಪಾಳ್ಯಗಾರರು ಒಪ್ಪತ್ತಿನಿಂದ, ಅಂದ್ರೆ ಅಡಿಮುಡಿಯಿಂದ ಅವರು ವಾರಗಟ್ಟಲೆ ಒಪ್ಪತ್ತಿದ್ದು, ಈ ಒಂದು ಶಿಖರ ತೈಲಾಭಿಷೇಕದ ಸಂದರ್ಭದಲ್ಲಿ ಅವರು ತೈಲವನ್ನ ಒಂದು ಮಡಿಕೆಯಲ್ಲಿ ಹೊತ್ತು 15-20 ಕಿಲೋಮೀಟರ್ಗಿಂತ ಹೆಚ್ಚಿನ ದೂರ ಉಜ್ಜಯಿನಿಗೆ ನಡೆದುಕೊಂಡೇ ಬರ್ತಾರೆ. ಅಂತ ನಡೆದುಕೊಂಡು ಬಂದು ಮೊದಲು ಜರ್ಮಲಿ ಪಾಳೆಗಾರ ತಂದಿರತಕ್ಕಂಥ ಆ ತೈಲವನ್ನು ಆ ಶಿಖರದ ತುತ್ತ ತುದಿಯಿಂದ ಎರೆದ ನಂತರ ಭಕ್ತರು, ಇಡೀ ದೇಶದಲ್ಲಿ ಬಂದಿರತಕ್ಕಂಥ ಭಕ್ತರು, ಶ್ರೀ ಮರುಳಸಿದ್ದೇಶ್ವರ ಸ್ವಾಮಿಯ ಭಕ್ತರು ಟಿನ್ಗಟ್ಟಲೆ ಎಣ್ಣೆಯನ್ನ ತಂದು ಆ ಶಿಖರದ ಮೇಲೆ ಎರಿತಾರೆ. ಈ ಶಿಖರದ ಒಂದು ತುತ್ತ ತುದಿಯಿಂದ ಆ ತೈಲ ಕೆಳಗಡೆ ಧಾರಾಕಾರವಾಗಿ ಹರಿಯುತ್ತೆ. ಅಂದ್ರೆ ಇಲ್ಲಿ ತೈಲ ಮಳೆನೇ ಸುರಿಯುತ್ತೇನೋ ಅಂತಕ್ಕಂಥ ಭಾಸ ಆಗುತ್ತೆ. ಆ ದೃಶ್ಯವನ್ನ ಭಕ್ತರು ಲಕ್ಷಗಟ್ಟಲೆ, ಸಾವಿರಗಟ್ಟಲೆ ಭಕ್ತರು ಅದನ್ನ ನೋಡ್ಲಿಕ್ಕೆ ಕಾತುರದಿಂದ ಕಾಯ್ತಾರೆ. ಮತ್ತೆ ಈ ಗೋಪುರದ ಮೇಲೆ ಆ ಎಣ್ಣೆಯನ್ನ ಎರಿತಕ್ಕಂಥವ್ರು ಇಲ್ಲಿಯ ಈ ಶ್ರೀ ಮರುಳಸಿದ್ದೇಶ್ವರ ಸ್ವಾಮಿಯ ಪೂಜಾರಿ ಮನೆತನದವರು. ಅವರು ಹತ್ತಾರು ಜನರು ಆ ಪೂಜಾರಿ ಮನೆತನದವರು ಆ ಗೋಪುರದ ವಿವಿಧ ಭಾಗಗಳಲ್ಲಿ ನಿಂತು, ತುದಿಯಿಂದ ಹಿಡಿದು ತಳಭಾಗದವರೆಗೆ ನಿಂತು ಆ ತೈಲವನ್ನ ದೃಶ್ಯವನ್ನು ನೋಡೋದೇ ಚಂದ. ಯಾಕಂದ್ರೆ ಆ ತೈಲ ಅಂದ್ರೆ ಜಾರ್ತಕ್ಕಂಥದ್ದು. ಆದ್ರೆ ಆ ತೈಲ ಅಷ್ಟು ಜಾರಿದ್ರು ಕೂಡ, ಅವ್ರ ಮೈಯಲ್ಲೂ ಕೂಡ ಇದ್ರು ಕೂಡ ಎಲ್ಲೂ ಇಲ್ಲಿವರೆಗೂ ಎಲ್ಲೋ ಒಂದು ಬಿದ್ದಿರ್ತಕ್ಕಂಥ ಉದಾಹರಣೆ ಇಲ್ಲ. ಯಾಕಂದ್ರೆ ನಾವು ತೈಲ ಇಲ್ದಲೇ ಆ ಗೋಪುರ ಹತ್ತದೇ ಕಷ್ಟ. ಅಂಥದ್ದು ಮೈಯೆಲ್ಲ ತೈಲ ಆಗಿರುತ್ತೆ, ಇಡೀ ಗೋಪುರ ತೈಲ ಆಗಿರುತ್ತೆ. ಅವರು ನಿಂತ್ಕೊಂಡು ಗಂಟೆಗಟ್ಟಲೆ ನಿಂತ್ಕೊಂಡು ಆ ತೈಲವನ್ನ ಶಿಖರಕ್ಕೆ ಸುರಿಯೋದನ್ನ ನೋಡೋದಕ್ಕೆ ಅದು ಒಂದು ಕೂಡ ಒಂದು ಸಾಹಸ, ಆ ಒಂದು ಶ್ರೀ ಮರುಳಸಿದ್ದೇಶ್ವರ ಸ್ವಾಮಿಯ ಕೃಪೆ ಅಂತಕ್ಕಂಥದ್ದನ್ನ ನಾವು ಹೇಳ್ಬೋದು. ಯಾಕಂದ್ರೆ ಇವತ್ತು ಈ ಸುಂದರ ಗೋಪುರದ ಒಂದು ಶಿಖರ ತೈಲಾಭಿಷೇಕ ಸಂದರ್ಭದಲ್ಲಿ ಇಡೀ ತೈಲ ಮಳೆನೇ ಸುರಿಯುತ್ತೆ. ಒಂದು ಗಂಟೆಗೆ ಹೆಚ್ಚು ಕಾಲ ತೈಲ ಮಳೆನೇ ಸುರಿತತೆ ಏನೋ ಅಂತಕ್ಕಂಥ ಭಾಸ ಆ ಭಕ್ತರ ಮನದಲ್ಲಿ ಬರುತ್ತೆ. ಅದನ್ನು ನೋಡಿದ್ರೆ ಆ ಧನ್ಯತಾ ಭಾವವನ್ನು ಭಕ್ತರು ಮೆರೀತಾರೆ. ಆ ಒಂದು ಶಿಖರದ ಮೇಲೆ ನಿಂತ್ಕೊಂಡು ಆ ತೈಲ ಎರಿತಕ್ಕಂಥವ್ರು ನಿಜಕ್ಕೂ ಬಹಳ ನಮಗೆ ಎಲ್ಲೂ ಸಿಗಲ್ಲ. ಯಾಕಂದ್ರೆ ಅದು ಎಲ್ಲಿ ಕೈ ಇಟ್ಟರೂ ಜಾರುತ್ತೆ. ಅಂಥದ್ನ ಗಂಟೆಗಟ್ಟಲೆ ನಿಂತು ಆ ತೈಲ ಎರಿತಕ್ಕಂಥ ನೋಡೋದೈತಲ್ಲ, ಅದು ಕೂಡ ಒಂದು ಸುಂದರ ಸಾಹಸಮಯ ದೃಶ್ಯ ಮತ್ತು ಅದರ ಜೊತೆಗೆ ಶ್ರೀ ಮರುಳಸಿದ್ದೇಶ್ವರ ಸ್ವಾಮಿಯ ಒಂದು ಕೃಪೆ ಅಂತಕ್ಕಂಥದ್ದನ್ನ ನಾವು ಮತ್ತೊಮ್ಮೆ ಹೇಳ್ಬೋದಾಗಿದೆ. ನಾವೀಗ ಶ್ರೀ ಮರುಳಸಿದ್ದೇಶ್ವರ ಸ್ವಾಮಿಯ ದೇವಸ್ಥಾನದ ಪಕ್ಕದಲ್ಲಿರ್ತಕ್ಕಂಥ ಗೌರಿ ಮಾತೆಯ ದೇವಸ್ಥಾನದ ಮುಂದಿದ್ದೀವಿ. ಇದು ಯಾರೇ ಭಕ್ತರು ಪೀಠಕ್ಕೆ ಬಂದರೆ ಮೊದಲು ಗೌರಿಯ ದರ್ಶನ ಆಗುತ್ತೆ. ಗೌರಿಯ ದರ್ಶನ ಆದ ನಂತರ ಶ್ರೀ ಮರುಳಸಿದ್ದೇಶ್ವರ ಸ್ವಾಮಿಯ ದರ್ಶನ ಆಗ್ತಕ್ಕಂಥದ್ದು. ಯಾಕಂದರೆ ಶ್ರೀ ಮರುಳಸಿದ್ದೇಶ್ವರ ದೇವಸ್ಥಾನದಕ್ಕಿಂತ ಮುಂಚೆ ಗೌರಮ್ಮ ದೇವಿ ದೇವಸ್ಥಾನ ಬರೋದ್ರಿಂದ ಭಕ್ತರು ಮೊದಲು ಗೌರಮ್ಮ ದೇವಿಗೆ ನಮಿಸಿ, ಸದ್ಧರ್ಮ ಪೀಠದ ಒಂದು ಶಕ್ತಿ ದೇವತೆಗೆ ನಮಿಸಿ ನಂತರ ಮರುಳಸಿದ್ದೇಶ್ವರ ದೇವಸ್ಥಾನಕ್ಕೆ ಭಕ್ತರು ದರ್ಶನಕ್ಕೆ ಹೋಗ್ತಕ್ಕಂಥದ್ದು. ಈ ಒಂದು ಸದ್ಧರ್ಮ ಪೀಠದಲ್ಲಿ ಅಂದರೆ ಪಂಚಪೀಠಗಳಲ್ಲಿ ಪ್ರತಿಯೊಂದು ಪೀಠದಲ್ಲೂ ಕೂಡ ಹೆಣ್ಣು ದೇವತೆಯನ್ನು ಆರಾಧಿಸ್ತಕ್ಕಂಥ ಒಂದು ಸಂಪ್ರದಾಯ ಈ ಪೀಠಗಳಲ್ಲಿವೆ. ಅದರಂತೆ ಇವತ್ತು ರಂಭಾಪುರಿ ಪೀಠದಲ್ಲಿ ಕಾಳಿಕ ಮಾತೆ ಯಾವ ರೀತಿಯೂ ಅಲ್ಲಿ ಶಕ್ತಿ ದೇವತೆ ಆಗಿದ್ದಾಳೋ, ಉಜ್ಜಯಿನಿಯ ಸದ್ಧರ್ಮ ಪೀಠದಲ್ಲೂ ಕೂಡ ಗೌರಮ್ಮನನ್ನು ಪೂಜಿಸ್ತಕ್ಕಂಥದ್ದು ಇಲ್ಲಿ ಭಕ್ತರು ಈ ಒಂದು ದೇವಸ್ಥಾನದ ಮೂಲಕ ನಾವು ನೋಡ್ಬೋದಾಗಿದೆ. ನಾವು ಉಜ್ಜಯಿನಿಗೆ ಬಂದರೆ ಮೊದಲು ಗೌರಮ್ಮ ದೇವಿಯನ್ನು ಕಾಣ್ತೀವಿ, ನಂತರ ಮರುಳಸಿದ್ದೇಶ್ವರ ದೇವಸ್ಥಾನವನ್ನು ಕಾಣ್ತೀವಿ, ಮತ್ತು ಉಜ್ಜಯಿನಿ ಪೀಠದ ಒಂದು ಜಗದ್ಗುರು ಪರಂಪರೆಯಲ್ಲಿ ಮಹಾ ತಪಸ್ವಿನೇ ಎಂದು ಹೆಸರಾಗಿರ್ತಕ್ಕಂಥ ಸಿದ್ಧಲಿಂಗ ಜಗದ್ಗುರುಗಳ ಒಂದು ಮೂರ್ತಿಯನ್ನು ನಾವು ಕಾಣ್ತೀವಿ. ಅದಾದ ನಂತರ ನಾವು ಉಜ್ಜಯಿನಿ ಸದ್ಧರ್ಮ ಪೀಠದ ಜಗದ್ಗುರುಗಳ ಒಂದು ಮಹಾದ್ವಾರವನ್ನು ನಾವು ನೋಡ್ಬೋದು. ಈ ಮಹಾದ್ವಾರ ಅಂದರೆ ಉಜ್ಜಯಿನಿ ಜಗದ್ಗುರುಗಳ ಪರಂಪರೆಯಲ್ಲಿ ಈ ಜಗದ್ಗುರುಗಳು ಏನು ನಿರಂತರವಾಗಿ ಬಂದಿರ್ತಾರೆ, ಆ ಜಗದ್ಗುರುಗಳ ಒಂದು ಸ್ಥಾನ, ಒಂದು ಪೀಠದ ಒಂದು ದ್ವಾರ ಬಾಗಿಲ ಮುಂದೆ ನಾವಿಲ್ಲಿ ನಿಂತಿದ್ದೀವಿ. ಉಜ್ಜಯಿನಿಯ ಸದ್ಧರ್ಮ ಪೀಠದಲ್ಲಿ ಇವತ್ತು ನಾವು ನಿತ್ಯಾನ್ನ ದಾಸೋಹ ಅಂದರೆ ಪ್ರಸಾದ ವ್ಯವಸ್ಥೆಯ ಒಂದು ಕೇಂದ್ರದಲ್ಲಿದ್ದೀವಿ. ಇವತ್ತು ಈ ಉಜ್ಜಯಿನಿಯ ಸದ್ಧರ್ಮ ಪೀಠದಲ್ಲಿ ನೂರಾರು ಮಕ್ಕಳು ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಕ್ಕಂಥದ್ದು, ಇಲ್ಲಿಯ ಪ್ರಸಾದವನ್ನ ಸೇವಿಸಿ ಉಜ್ಜಯಿನಿಯ ಪೀಠದಲ್ಲಿನೇ ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಕ್ಕಂಥದ್ದು. ಇದರ ಜೊತೆಗೆ ಈ ಉಜ್ಜಯಿನಿಯ ಸದ್ಧರ್ಮ ಪೀಠ ಮತ್ತು ಶ್ರೀ ಮರುಳಸಿದ್ದೇಶ್ವರ ಸ್ವಾಮಿಯ ದೇವಸ್ಥಾನವನ್ನು ನೋಡಲು ಬರ್ತಕ್ಕಂಥ ಪ್ರವಾಸಿಗರು ಕೂಡ ಈ ಉಜ್ಜಯಿನಿಯ ಸದ್ಧರ್ಮ ಪೀಠದಲ್ಲಿ ಪ್ರತಿನಿತ್ಯ ಒಂದು ಅನ್ನದ ಒಂದು ಪ್ರಸಾದ ವ್ಯವಸ್ಥೆಯನ್ನ ಇಲ್ಲಿನ ಜಗದ್ಗುರುಗಳು, ಇಲ್ಲಿಯ ಪೀಠ ಮಾಡಿರ್ತಕ್ಕಂಥದ್ದು. ಇಲ್ಲಿಯ ಮಕ್ಕಳು ಈ ಒಂದು ಉಜ್ಜಯಿನಿ ಸದ್ಧರ್ಮ ಪೀಠದ ಪ್ರಸಾದ ವ್ಯವಸ್ಥೆಯನ್ನ ಪಡೆದುಕೊಂಡು ಪ್ರತಿನಿತ್ಯ ಕೂಡ ಈ ಮಕ್ಕಳು ಇಲ್ಲಿಯ ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥದ್ದನ್ನ ನಾವು ನೋಡ್ಬೋದು. ಈಗ ನಾವು ತಂಗಾಳಿ ಗೋಪುರದ ಮೂಲಕ ಆ ಒಂದು ಬಂಗಾರದ ಬಸವಣ್ಣನ ದಾಟಿ ಶ್ರೀ ಮರುಳಸಿದ್ದೇಶ್ವರ ದೇವರ ದರ್ಶನಕ್ಕೆ ಬಂದಾಗ ನಮಗೆ ಎಡಭಾಗದಲ್ಲಿ ಸಿಗ್ತಕ್ಕಂಥದ್ದೇ ಈ ಅಂಕಳೆ ಬಸವಣ್ಣ. ಈ ಅಂಕಳೆ ಬಸವಣ್ಣ ಬಹಳ ಬೃಹದಾಕಾರವಾಗಿರ್ತಕ್ಕಂಥ ನಂದಿಯ ಒಂದು ಕುಳಿತಕ್ಕಂಥ ಭಂಗಿಯ ಒಂದು ಕಲ್ಲಿನ ಮೂರ್ತಿ ನಿಜಕ್ಕೂ ಇಲ್ಲಿ ಬರ್ತಕ್ಕಂಥ ಪ್ರವಾಸಿಗರಿಗೆ ಮತ್ತು ಭಕ್ತರಿಗೆ ಬೆರಗುಗೊಳಿಸ್ತಕ್ಕಂಥದ್ದು. ಈ ಅಂಕಳೆ ಬಸವಣ್ಣ ಅಂದ್ರೆ ಇಡೀ ಆ ಒಂದು ದೇವಸ್ಥಾನ ತುಂಬಾ, ಆ ಅಂಕಣದ ತುಂಬಾ ಈ ಬಸವಣ್ಣ ಕುಳಿತಿರ್ತಕ್ಕಂಥದ್ರಿಂದ ಇಲ್ಲಿ ಸ್ಥಳೀಯರು ಇದನ್ನ ಅಂಕಳೆ ಬಸವಣ್ಣ, ಅಂಕಣ ಬಸವಣ್ಣ ಅಂತಕ್ಕಂಥ ರೀತಿಯಿಂದ ಇದನ್ನ ಕರೀತಾರೆ. ಈ ಬಸವಣ್ಣನ ಮೂರ್ತಿ ಉಜ್ಜಯಿನಿಯ ಒಂದು ಶ್ರೀ ಮರುಳಸಿದ್ದೇಶ್ವರ ದೇವಸ್ಥಾನದ ಪಕ್ಕದಲ್ಲೇ ಇರ್ತಕ್ಕಂಥ ಈ ದೇವಸ್ಥಾನಕ್ಕೆ ಬಹಳ ಪ್ರಾಮುಖ್ಯತೆ ಮತ್ತು ಇಲ್ಲಿಯ ಒಂದು ಬಸವಣ್ಣನಿಗೆ ಸಾಕಷ್ಟು ಜನ ಭಕ್ತರು ಈ ಮೂರ್ತಿಯನ್ನು ನೋಡೇ ಬೆರಗೊಡ್ತಕ್ಕಂಥದ್ದು. ಇಂತಹ ಒಂದು ವಿಸ್ಮಯ ಮೂರ್ತಿ ಕೂಡ ಈ ಮಠದಲ್ಲಿ ಇರ್ತಕ್ಕಂಥದ್ದು ನಿಜಕ್ಕೂ ಈ ಒಂದು ಮಠದ ಒಂದು ಸೊಬಗನ್ನ ಹೆಚ್ಚಿಸ್ತಕ್ಕಂಥದ್ದು, ಇಲ್ಲಿಯ ಪ್ರವಾಸಿಗರನ್ನ ಕೈಬೀಸಿ ಕರೆಯುವಂತಿದೆ. ನಾವೀಗ ಲಕ್ಷ್ಮೀ ಸ್ತೂಪದ ಮುಂದೆ ಅದರ ಮೂಲಕ ಆಯ್ದು ಅಂಕಳೆ ಬಸವಣ್ಣನ ದರ್ಶನ ತಗೊಂಡು ಈಗ ನಾವು ಸೀದಾ ಮರುಳಸಿದ್ದೇಶ್ವರ ಸ್ವಾಮಿಯ ದೇವಸ್ಥಾನಕ್ಕೆ ಆ ಒಂದು ಗರ್ಭಗುಡಿಗೆ ಪ್ರವೇಶ ಮಾಡ್ತಾ ಇದ್ದೀವಿ. ಈಗ ನಾವು ಶ್ರೀ ಮರುಳಸಿದ್ದೇಶ್ವರ ಸ್ವಾಮಿಯ ದೇವಸ್ಥಾನದ ಒಂದು ಗುಡಿಗೆ ಪ್ರವೇಶ ಮಾಡ್ತಿದ್ದಂತೆಯೇ ನಮಗೆ ಹರಕೆಯ ಗುಡಿ ಸಿಗುತ್ತೆ. ಈ ಹರಕೆಯ ಗುಡಿಯಲ್ಲಿ ಭಕ್ತರು ತಮ್ಮ ಇಷ್ಟಾರ್ಥಗಳು ನೆರವೇರಿದಾಗ ಇಲ್ಲಿ ಜವಳ ಕೊಡ್ತಕ್ಕಂಥದ್ದು, ಹರಕೆಯನ್ನು ತೀರಿಸ್ತಕ್ಕಂಥ ಒಂದು ಸ್ಥಳವಾಗಿ ಈ ಹರಕೆಯ ಗುಡಿ ಅಂತ ಸ್ಥಳೀಯರು ಕರಿತಾ ಇದ್ದಾರೆ. ಇಲ್ಲಿ ಈ ಮರುಳಸಿದ್ದೇಶ್ವರ ಸ್ವಾಮಿ ದೇವಸ್ಥಾನದ ಒಂದು ಮೂರ್ತಿಯನ್ನು ನೋಡೋದಕ್ಕಿಂತ ಮುಂಚೆ ಈ ಹರಕೆಯ ಗುಡಿ ಬರುತ್ತೆ. ಈ ಹರಕೆ ಗುಡಿಯಲ್ಲಿ ಕಲ್ಲಿನ ಕಂಬಗಳು ಮತ್ತೆ ಈ ಕಂಬದಲ್ಲಿರ್ತಕ್ಕಂಥ ಚಿತ್ರಗಳು ಸಾಕಷ್ಟು ಇತಿಹಾಸವನ್ನ ಹುದುಗಿಸಿಕೊಂಡಿದೆ. ಈ ಗುಡಿಯಲ್ಲಿ ಇದನ್ನ ಹರಕೆ ಗುಡಿ ಸುತ್ತ ಈ ವಠಾರದಲ್ಲಿ ನೋಡಿದಾಗ ಹಂಪಿಯಲ್ಲಿ ಏನೇನು ಮೂರ್ತಿಗಳಿದಾವೆ, ಏನೇನು ದೇವಸ್ಥಾನಗಳಿದಾವೆ ಅಂತ ದೇವಸ್ಥಾನಗಳು ಕೂಡ ಇಲ್ಲಿ ನಾವು ಕಾಣ್ಬೋದು. ಯಾಕಂದ್ರೆ ಉದಾಹರಣೆ ನಾವು ಇಲ್ಲಿ ನೋಡಿದಾಗ ಹಂಪಿ ವಿರೂಪಾಕ್ಷೇಶ್ವರ ಮೂರ್ತಿಯನ್ನು ಕೂಡ ಈ ಒಂದು ಹರಕೆ ಗುಡಿಯಲ್ಲಿ ಕಾಣ್ಬೋದು. ಅದಾದ ನಂತರ ಚೌಡೇಶ್ವರಿ ಮೂರ್ತಿಯನ್ನು ಕಾಣ್ಬೋದು. ಅದಾದ ನಂತರ ಉದ್ದಾನ ವೀರಭದ್ರ, ಹಂಪಿಯಲ್ಲಿ ಕೂಡ ಒಂದು ಶಾಶ್ವತ ಗಣಪ, ಉದ್ದಾನ ವೀರಭದ್ರ ಇದೆ. ಅದೇ ರೀತಿ ಇಲ್ಲಿ ಉದ್ದಾನ ವೀರಭದ್ರನ್ ಕೂಡ ಈ ಹರಕೆಯ ಒಂದು ಗುಡಿಯಲ್ಲಿ ಈ ಮಂಟಪದಲ್ಲಿ ನಾವು ನೋಡ್ಬೋದಾಗಿದೆ. ಈಗ ನಾವು ಉಜ್ಜಯಿನಿ ಒಳನೋಡು ಹಂಪಿ ಹೊರನೋಡು ಎನ್ನುವ ಗಾದೆಯಂತೆ ಇಲ್ಲಿ ಉಜ್ಜಯಿನಿ ಪೀಠದ ಒಂದು ಮರುಳಸಿದ್ದೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ನಾವು ಬಂದರೆ ಇಲ್ಲಿ ಸಾಕಷ್ಟು ಉಜ್ಜಯಿನಿಯ ಒಂದು ಇತಿಹಾಸ ಮತ್ತು ಹಂಪಿ ಇತಿಹಾಸಕ್ಕೆ ಸಾಮ್ಯತೆಯನ್ನು ಕಾಣ್ಬೋದು. ಯಾಕಂದರೆ ಹಂಪಿ ವಿರೂಪಾಕ್ಷೇಶ್ವರ ದೇವಸ್ಥಾನ ಏನಿದೆಯೋ ಆ ದೇವಸ್ಥಾನ ಉಜ್ಜಯಿನಿಯಲ್ಲೂ ಕೂಡ ನಾವು ಇರೋದನ್ನು ಕಾಣ್ಬೋದು. ಈ ದೇವಸ್ಥಾನದ ಪಕ್ಕದಲ್ಲಿ ಅಲ್ಲಿ ಬಡವಿ ಲಿಂಗ, ಆ ಲಿಂಗದ ರೂಪದಲ್ಲಿ ನಾವು ನೋಡ್ಬೋದು. ಅದ್ರ ಪಕ್ಕಲ್ಲೇ ಅಲ್ಲಿ ಹಂಪಿಯಲ್ಲಿ ಉಗ್ರ ನರಸಿಂಹ ಮೂರ್ತಿ ಇದೆ. ಆ ಉಗ್ರ ನರಸಿಂಹ ಮೂರ್ತಿಯ ರೂಪದಲ್ಲಿ ಇಲ್ಲೂ ಕೂಡ ಒಂದು ನರಸಿಂಹ ಮೂರ್ತಿ ಇದೆ. ಯಾಕಂದ್ರೆ ಆ ಹಂಪಿಗಿಂತ ಮುಂಚೆ ಉಜ್ಜಯಿನಿಯ ಈ ದೇವಾಲಯವನ್ನು ಕಟ್ಟಿದ್ರಿಂದ ಆ ಹಂಪಿಗಿಂತ ಮುಂಚೆನೆ ಅಲ್ಲಿ ಏನಿದ್ವೋ ಅವು ಉಜ್ಜಯಿನಿಯ ಒಂದು ಸಾಮ್ಯತೆಯನ್ನು ಹೋಲ್ತಕ್ಕಂಥದ್ದು. ಹಂಗಾಗಿನೇ ಉಜ್ಜಯಿನಿಯಲ್ಲಿ ಏನಿದೆನೋ ಅದ ನಂತರ ಹಂಪಿಯಲ್ಲಿ ಆಗಿರ್ತಕ್ಕಂಥದ್ದನ್ನ ನಾವು ಇತಿಹಾಸ ಪ್ರಿಯರು ನಮಗೆ ಇದನ್ನ ತೋರಿಸ್ಕೊಟ್ಟಿದ್ದಾರೆ. ಮತ್ತು ಇಲ್ಲಿಯ ಉಜ್ಜಯಿನಿಯ ಇತಿಹಾಸ ಆ ಹಂಪಿಯ ಇತಿಹಾಸವನ್ನ ಒಂದು ಪುಷ್ಟೀಕರಿಸ್ತಕ್ಕಂಥ ದೃಶ್ಯಗಳನ್ನ ಈ ಒಂದು ಹರಕೆಯ ಗುಡಿಯಲ್ಲಿ ನಾವು ನೋಡ್ಬೋದು. ನಾವೀಗ ಶ್ರೀ ಮರುಳಸಿದ್ದೇಶ್ವರ ಸ್ವಾಮಿಯ ದರ್ಶನಕ್ಕೆ ಬಂದಿದ್ದೀವಿ. ಈ ಶ್ರೀ ಮರುಳಸಿದ್ದೇಶ್ವರ ಸ್ವಾಮಿಯ ದರ್ಶನ ಮಾಡುವಾಗ ನಮಗೆ ಮೊದಲು ದರ್ಶನ ಆಗ್ತಕ್ಕಂಥದ್ದು ಪಾಪ ವಿಮೋಚನ ಮೂರ್ತಿ. ಈ ಮರುಳಸಿದ್ದೇಶ್ವರ ದೇವಸ್ಥಾನದಲ್ಲಿ ಪಾಪ ವಿಮೋಚನ ಮೂರ್ತಿಗೆ ತನ್ನದೇ ಆದ ಇತಿಹಾಸವಿದೆ. ಇಲ್ಲಿ ಬರ್ತಕ್ಕಂಥ ಭಕ್ತರು ಏನೇ ತಪ್ಪಾಗಿದ್ರು, ಏನೇ ಇದಾಗಿದ್ರು, ಇಲ್ಲಿ ಬಂದ್ರೆ ಅವ್ರ ಪಾಪಗಳೆಲ್ಲ ವಿಮೋಚನೆ ಆಗ್ತವೆ ಅಂತಕ್ಕಂಥ ನಂಬಿಕೆ ಇಲ್ಲಿ ತಲತಲಾಂತರದಿಂದ ನಡೆದುಕೊಂಡು ಬಂದಿದೆ.
ಪಾಪ ವಿಮೋಚನ ಮೂರ್ತಿಯನ್ನ ನೋಡಿದ ತಕ್ಷಣ ನಮಗೆ ಇಲ್ಲಿ ಶ್ರೀ ಭಕ್ತಿ ವಿಭೂಷಣ ಮೂರ್ತಿ ನಮ್ಮನ್ನ ಸ್ವಾಗತಿಸುತ್ತದೆ. ಈ ಸುಂದರ ಮೂರ್ತಿ ಆ ಭಕ್ತರನ್ನ ನೋಡಿದ ಕೂಡಲೇ ಬಹಳ ಇಷ್ಟದ ದೈವವಾಗಿ ಇದು ಕಾಣುತ್ತೆ. ಶ್ರೀ ಭಕ್ತಿ ವಿಭೂಷಣ ಮೂರ್ತಿಯನ್ನ ನೋಡಿದ ತಕ್ಷಣ ಭಕ್ತರು ಶ್ರೀ ವೇಣುಗೋಪಾಲ ಮೂರ್ತಿಯ ಒಂದು ಅಂಕಣಕ್ಕೆ ನಾವು ಬರ್ತಾ ಇದೀವಿ. ಇಲ್ಲಿ ಕೃಷ್ಣ ಕೊಳಲನ್ನು ಹಿಡ್ಕೊಂಡು ನಿಂತಿರ್ತಕ್ಕಂಥ ಮೂರ್ತಿ ನಿಜಕ್ಕೂ ಬಹಳ ನಮಗೆ ಸೊಬಗನ್ನ ತಂದುಕೊಡುತ್ತೆ. ಅದೇ ರೀತಿಯಾಗಿ ಈ ವೇಣುಗೋಪಾಲ ಸ್ವಾಮಿಯ ಈ ಮೂರ್ತಿ ಏನಿದೆ, ಇದರ ಎಲ್ಲ ಮುಖಮಂಟಪದಲ್ಲಿ ನರಸಿಂಹ ಮೂರ್ತಿ ಇರ್ತಕ್ಕಂಥದ್ದು ಇರ್ಬೋದು, ಆ ಕಡೆ ಈ ಕಡೆ ಗಜ ಇರ್ತಕ್ಕಂಥದ್ದು. ಇಲ್ಲಿ ಸೂಕ್ಷ್ಮಾತಿ ಸೂಕ್ಷ್ಮ ಕೆತ್ತನೆಗಳನ್ನ ಇಲ್ಲಿ ನೋಡ್ಬೋದು. ಪ್ರತಿಯೊಂದು ಅಂಕಣಗಳಲ್ಲೂ ಕೂಡ ಈ ಒಂದು ಸೂಕ್ಷ್ಮಾತಿ ಸೂಕ್ಷ್ಮ ಕೆತ್ತನೆ ಇವತ್ತಿ ಕೂಡ ಸಂಶೋಧನೆಗೆ ಹೇಳಿ ಮಾಡಿಸಿರ್ತಕ್ಕಂಥ ಒಂದು ಜಾಗ, ಒಂದು ಸ್ಥಳ ಇದಾಗಿದೆ ಅಂತ ಅನ್ಬೋದು. ಶ್ರೀ ವೇಣುಗೋಪಾಲ ಮೂರ್ತಿಯ ಪಕ್ಕದಲ್ಲೇ ಬರ್ತಕ್ಕಂಥದ್ದು ಶ್ರೀ ರೇವಣಸಿದ್ಧರು. ಈ ರೇವಣಸಿದ್ಧರ ಒಂದು ಮೂರ್ತಿಯನ್ನು ನಾವು ಉಜ್ಜಯಿನಿಯ ಶ್ರೀ ಮರುಳಸಿದ್ದೇಶ್ವರ ಸ್ವಾಮಿಯ ದರ್ಶನಕ್ಕೆ ಬರ್ತಕ್ಕಂಥ ಭಕ್ತರು ನೋಡ್ಬೋದು. ಇಲ್ಲಿ ರೇವಣಸಿದ್ಧರು ಕುಳಿತಿರ್ತಕ್ಕಂಥ ಭಂಗಿಯಲ್ಲಿ ಬಹಳ ಸುಂದರವಾದ ಮೂರ್ತಿಯನ್ನ ಇಲ್ಲಿ ಕೆತ್ತಲಾಗಿದೆ. ಶ್ರೀ ರೇವಣಸಿದ್ದೇಶ್ವರ ಒಂದು ಮೂರ್ತಿಯ ನಂತರ ನಮಗೆ ಅಮರಶಿಲ್ಪ ಜಕಣಾಚಾರ್ಯ ಮೂರ್ತಿಯನ್ನು ನಾವು ನೋಡ್ಬೋದು. ಇದು ಉಜ್ಜಯಿನಿಯ ಸದ್ಧರ್ಮ ಪೀಠದಲ್ಲಿನೇ ಶ್ರೀ ಮರುಳಸಿದ್ದೇಶ್ವರ ದೇವಸ್ಥಾನದಲ್ಲಿನೇ ವಿಶಿಷ್ಟವಾದ ಮೂರ್ತಿ. ಯಾಕಂದರೆ ಈ ಉಜ್ಜಯಿನಿಯ ಈ ಶ್ರೀ ಮರುಳಸಿದ್ದೇಶ್ವರ ದೇವಸ್ಥಾನವನ್ನು ನಿರ್ಮಿಸಿರ್ತಕ್ಕಂಥ ಕೀರ್ತಿ ಈ ಜಕಣಾಚಾರಿ ಸಲ್ಲುತ್ತೆ. ಈ ಜಕಣಾಚಾರ್ಯವರು ಎಲ್ಲೂ ಸಾಕಷ್ಟು ನಮ್ಮ ರಾಜ್ಯದಲ್ಲಿ ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ, ಮೂರ್ತಿಗಳನ್ನು ನಿರ್ಮಾಣ ಮಾಡಿದ್ದಾರೆ. ಆದರೆ ಅವ್ರ ಮೂರ್ತಿಯನ್ನು ಎಲ್ಲೂ ನೋಡೋಕ್ಕಾಗಲ್ಲ. ಆದರೆ ಅಮರಶಿಲ್ಪ ಜಕಣಾಚಾರಿ ಮೂರ್ತಿಯನ್ನು ನಾವು ಉಜ್ಜಯಿನಿಯಲ್ಲಿ ಮಾತ್ರ ನೋಡ್ಲಿಕ್ಕೆ ಸಾಧ್ಯ. ಅದು ಬಹಳ ವಿಶೇಷ ಉಜ್ಜಯಿನಿಯಲ್ಲಿ. ಯಾಕಂದರೆ ಅಮರಶಿಲ್ಪಿ ಜಕಣಾಚಾರಿ ಸಾಕಷ್ಟು ದೇವಸ್ಥಾನ ಕಟ್ಟಿಸಿದ್ರು, ಅವರ ಮೂರ್ತಿಗಳನ್ನು ಮಾತ್ರ ಎಲ್ಲೂ ನಿರ್ಮಿಸಿಲ್ಲ. ಆದರೆ ಉಜ್ಜಯಿನಿ ಪೀಠದ ಶ್ರೀ ಮರುಳಸಿದ್ದೇಶ್ವರ ಸ್ವಾಮಿಯ ಬಲಭಾಗದಲ್ಲಿ ಅದನ್ನು ನಿರ್ಮಿಸಿರ್ತಕ್ಕಂಥದ್ದು ಭಾಳ ಇತಿಹಾಸ ಮತ್ತು ವಿಶೇಷ. ಈಗ ಅಮರಶಿಲ್ಪಿ ಜಕಣಾಚಾರ್ಯ ಮೂರ್ತಿ ಆದ ನಂತರ ನಮಗೆ ಬರ್ತಕ್ಕಂಥದ್ದು ಏಕೋಮಾರಾಧ್ಯರು. ಇವರು ಕೇದಾರ ಪೀಠದ ಒಂದು ಜಗದ್ಗುರುಗಳು. ಅವರ ಒಂದು ಮೂಲಪುರುಷರ ಮೂರ್ತಿಯನ್ನು ನಾವು ಉಜ್ಜಯಿನಿಯ ಸದ್ಧರ್ಮ ಪೀಠದಲ್ಲಿ ನಾವು ಕಾಣ್ಬೋದಾಗಿದೆ. ಅದ ನಂತರ ಮತ್ತೆ ಶ್ರೀ ಪಂಡಿತರಾಧ್ಯರು, ಪಂಡಿತಾರಾಧ್ಯರ ಒಂದು ಜಗದ್ಗುರುಗಳ ಮೂರ್ತಿಯನ್ನು ಕೂಡ ಉಜ್ಜಯಿನಿಯ ಒಂದು ಸದ್ಧರ್ಮ ಪೀಠದಲ್ಲಿ ಶ್ರೀ ಮರುಳಸಿದ್ದೇಶ್ವರ ಸ್ವಾಮಿಯ ಬಲಭಾಗದಲ್ಲಿ ನಾವು ಅದನ್ನು ನೋಡ್ಬೋದು. ಆ ಸುಂದರ ಮೂರ್ತಿ ಭಕ್ತರನ್ನು ಬೆರಗುಗೊಳಿಸ್ತಕ್ಕಂಥ ದೃಶ್ಯ ನಾವು ನೋಡ್ಬೋದು. ಈಗ ನಾವು ಈ ಕಡೆಯಿಂದ ಬಂದಾಗ ಮರುಳಸಿದ್ದೇಶ್ವರ ಮೂರ್ತಿಯನ್ನು ನಾವು ನೋಡ್ಬೋದು. ಇಲ್ಲಿ ಪಂಡಿತಾರಾಧ್ಯರ ಪಕ್ಕದಲ್ಲಿ ಮೂರ್ತಿ ಇದೆ, ಇಲ್ಲಿ ಪಕ್ಕದಲ್ಲಿ ಗಣೇಶನ ಮೂರ್ತಿ ಇದೆ. ಅವೆರಡರ ಮಧ್ಯೆ ಕಾಣ್ತಕ್ಕಂಥದ್ದು ಶ್ರೀ ಮರುಳಸಿದ್ದೇಶ್ವರ ಸ್ವಾಮಿಯ ಸುಂದರ ಮೂರ್ತಿ. ಇದು ವಟಸಿದ್ದೇಶ್ವರ ಲಿಂಗದಲ್ಲಿ ಉದ್ಭವಿಸಿರ್ತಕ್ಕಂಥ ಮೂರ್ತಿಯಾಗಿದ್ದು, ಶ್ರೀ ಮರುಳಸಿದ್ದೇಶ್ವರ ಸ್ವಾಮಿಯ ಈ ಮೂರ್ತಿಯನ್ನು ನೋಡಲಿಕ್ಕೆ ಎರಡು ಕಣ್ಣು ಸಾಲದು. ಯಾಕಂದರೆ ಅದರ ಸೌಂದರ್ಯವನ್ನು ನೋಡಲಿಕ್ಕೆ ಮತ್ತು ಇದರ ಇತಿಹಾಸವನ್ನು ಕೇಳಲಿಕ್ಕೆ ದಿನಗಟ್ಟಲೆ ಹೇಳಿದರೂ ಇದರ ಇತಿಹಾಸ ಸಾಕಾಗಲ್ಲ. ಶ್ರೀ ಮರುಳಸಿದ್ದೇಶ್ವರ ಸ್ವಾಮಿಯ ಒಂದು ರಥೋತ್ಸವ ಪ್ರತಿ ವರ್ಷ ದಾರುಕಾಚಾರ್ಯರ ಜಯಂತಿಯ ದಿನದಂದು ನಡೀತದೆ. ಅದಾದ ನಂತರ ಶ್ರೀ ಮರುಳಸಿದ್ದೇಶ್ವರ ಸ್ವಾಮಿಯ ಗರ್ಭಗುಡಿಯ ಮೇಲಿರ್ತಕ್ಕಂಥ ಕಪ್ಪು ಶಿಖರಕ್ಕೆ ತೈಲವನ್ನು ಏರ್ತಕ್ಕಂಥ ಒಂದು ದೃಶ್ಯವನ್ನು ನಾವು ನೋಡ್ಬೋದು. ಇದು ಭಾರತ ದೇಶದಲ್ಲಿ ಎಲ್ಲೂ ಕಾಣದ ಅಪರೂಪ. ಅದಾದ ನಂತರ ಭರತ ಹುಣ್ಣಿಮೆ ಎಂದು ಶ್ರೀ ಮರುಳಸಿದ್ದೇಶ್ವರ ಸ್ವಾಮಿ ಇಲ್ಲಿ ರೈತರ ಒಂದು ಸುಗ್ಗಿ ಹಬ್ಬವನ್ನು ಇಲ್ಲಿ ಆಚರಿಸ್ತಕ್ಕಂಥದ್ದು ಶ್ರೀ ಮರುಳಸಿದ್ದೇಶ್ವರ ಸ್ವಾಮಿಯ ಇತಿಹಾಸಕ್ಕೆ ಮತ್ತು ಇಲ್ಲಿಯ ಸಾಂಸ್ಕೃತಿಕ ವೈಭವಕ್ಕೆ ಸಾಕ್ಷಿಯಾಗಿರ್ತಕ್ಕಂಥದ್ದು. ಶ್ರೀ ಮರುಳಸಿದ್ದೇಶ್ವರ ಸ್ವಾಮಿಯ ದೇವಸ್ಥಾನದ ಎಡಭಾಗದಲ್ಲಿ ಮಹಾಗಣಪತಿ ದೇವಸ್ಥಾನದ ಒಂದು ಮೂರ್ತಿ ಇದೆ. ಅದಾದ ನಂತರ ಶ್ರೀ ಕಾಶಿ ವಿಶ್ವನಾಥ ಅಂದರೆ ಕಾಶಿಯ ಪೀಠದ ವಿಶ್ವರಾಧ್ಯ ಜಗದ್ಗುರುಗಳ ಒಂದು ಮೂರ್ತಿಯನ್ನು, ಸುಂದರ ಮೂರ್ತಿಯನ್ನು ನಾವು ಇಲ್ಲಿ ಕಾಣ್ಬೋದಾಗಿದೆ. ವಿಶ್ವರಾಧ್ಯ ಜಗದ್ಗುರುಗಳ ಮೂರ್ತಿಯ ನಂತರ ಮರುಳಸಿದ್ದೇಶ್ವರ ಸ್ವಾಮಿ ದರ್ಶನ ಮುಗಿಸ್ಕೊಂಡು ವಾಪಸ್ ಬರೋ ದಾರಿಯಲ್ಲಿ ನಮಗೆ ಶ್ರೀ ಮಳೆಸ್ವಾಮಿಯ ಮೂರ್ತಿ ನಮಗೆ ಸ್ವಾಗತಿಸುತ್ತದೆ. ಈ ಮಳೆಸ್ವಾಮಿಯ ಮೂರ್ತಿ ಬಹಳ ವಿಶೇಷ. ಯಾಕಂದರೆ ಈ ಭಾಗದಲ್ಲಿ ಮಳೆ ಇಲ್ಲದಾಗ ಉಜ್ಜಯಿನಿಯ ಹಾಯಗಾರ ಸೇರಿ ಸಿಂಧೋಗಿಯಲ್ಲಿರ್ತಕ್ಕಂಥ ಮೂರ್ತಿಗೆ ಅಲ್ಲಿಗೆ ಕಂಬಳಿ ಹೊತ್ಕೊಂಡು ಹಾಯಗಾರರೆಲ್ಲರೂ ಧಾರ್ಮಿಕ ಒಂದು ಆಚರಣೆ ಮೂಲಕ ಅಲ್ಲಿ ಮಳೆಯ ಬೀಗ ತರ್ತಕ್ಕಂಥ ಯಾತ್ರೆಯನ್ನು ನಾವು ನೋಡ್ಬೋದು. ಅದಕ್ಕೆ ಪುಷ್ಟಿ ಕೊಟ್ಟಂತೆ ಇಲ್ಲಿ ಮಳೆ ಸ್ವಾಮಿ ಅಂದರೆ ರೈತರ ಇಷ್ಟಾರ್ಥ ದೈವ ಮಳೆ ದೇವನನ್ನು ತರಿಸ್ತಕ್ಕಂಥ ಮೂರ್ತಿಯನ್ನು ಇಲ್ಲಿ ನಾವು ನೋಡ್ಬೋದು. ಮಳೆ ಸ್ವಾಮಿಯ ಮೂರ್ತಿಯ ನಂತರ ಶ್ರೀ ಮರುಳಾರಾಧ್ಯರ ಮೂರ್ತಿಗಳು ನಾವು ನೋಡ್ಬೋದು. ಬಹಳ ಸುಂದರವಾದ ಮೂರ್ತಿ, ಉಜ್ಜಯಿನಿ ಪೀಠದ ಆರಾಧ್ಯ ದೈವ ಆಗಿರ್ತಕ್ಕಂಥ ಮರುಳಾರಾಧ್ಯರ ಮೂರ್ತಿಯನ್ನು ಇಲ್ಲಿ ಕೆತ್ತಲಾಗಿದೆ. ಇದರ ಮೇಲ್ಗಡೆ ಬಹಳ ಸುಂದರವಾದ ಮೂರ್ತಿಯಲ್ಲಿ ಒಂದು ಧ್ಯಾನದಲ್ಲಿ ಕೂರ್ತಿರ್ತಕ್ಕಂಥ ಸುಂದರ ಮೂರ್ತಿಯನ್ನು ನಾವು ಸೂಕ್ಷ್ಮ ಕೆತ್ತನೆಗಳ ಮೂಲಕ ನಾವು ನೋಡ್ಬೋದು. ಇದು ಜಕಣಾಚಾರ್ಯ ಒಂದು ಕೈ ಚಳಕದ ಒಂದು ಪರಿಯನ್ನು ಈ ಸುತ್ತ ಈ ಏನು ಮೂರ್ತಿಗಳಿದ್ದಾವೆ ಆ ದೇವಸ್ಥಾನ ಸುತ್ತ ಒಳಗಡೆ ಪ್ರಾಂಗಣದಲ್ಲಿ ಅದನ್ನು ನಾವು ನೋಡ್ಬೋದಾಗಿದೆ. ಅದಾದ ನಂತರ ನಮಗೆ ಶ್ರೀ ವೀರಭದ್ರೇಶ್ವರ ಸ್ವಾಮಿ ಭಾಳ ಸುಂದರವಾದ ಮೂರ್ತಿ ನಿಂತಿರ್ತಕ್ಕಂಥ ಮೂರ್ತಿಯನ್ನು ಕೂಡ ನಾವು ನೋಡ್ಬೋದು. ನಾವೀಗ ಶ್ರೀ ಮರುಳಸಿದ್ದೇಶ್ವರ ಸ್ವಾಮಿಯ ಗರ್ಭಗೃಹದ ಮುಂದಿರ್ತಕ್ಕಂಥ ಅಂತರಾಳದಲ್ಲಿದ್ದೀವಿ. ಇಲ್ಲಿಯ ನಾವು ಕಂಬಗಳನ್ನು ನೋಡ್ಬೋದು. ಇದು ಹೊಯ್ಸಳ ರಾಜರು ಶೈಲಿಯಲ್ಲಿರ್ತಕ್ಕಂಥದ್ದು. ಇದರ ಮೇಲಿನ ಕಲ್ಲನ್ನು ನಾವು ಮೇಲ್ಛಾವಣಿಯನ್ನು ನೋಡಿದಾಗ ಅದು ಕಲ್ಯಾಣ ಚಾಲುಕ್ಯರ ಒಂದು ಶೈಲಿಯನ್ನು ಕೂಡ ನಾವು ಕಾಣ್ಬೋದು. ಅಂದರೆ ಕಲ್ಯಾಣ ಚಾಲುಕ್ಯರು ಮತ್ತು ಹೊಯ್ಸಳರ ಮಿಶ್ರ ಶೈಲಿಯಲ್ಲಿ ಈ ಉಜ್ಜಯಿನಿಯ ಶ್ರೀ ಮರುಳಸಿದ್ದೇಶ್ವರ ದೇವಸ್ಥಾನವನ್ನು ನಿರ್ಮಿಸಲಾಗಿದೆ. ಅದಕ್ಕೆ ಪುಷ್ಟಿ ಕೊಟ್ಟಂತೆ ಇಲ್ಲಿನ ದೃಶ್ಯವನ್ನು ನಾವು ನೋಡ್ಬೋದು. ಯಾಕಂದರೆ ಈ ದೇವಸ್ಥಾನ ಹೊಯ್ಸಳರು ಮತ್ತು ಕಲ್ಯಾಣ ಚಾಲುಕ್ಯರು ವೈವಾಹಿಕ ಸಂಬಂಧ ಬೆಳೆಸಿದಾಗ ಅದರ ಸವಿನೆನಪಿಗೋಸ್ಕರ ಶ್ರೀ ಮರುಳಸಿದ್ದೇಶ್ವರ ದೇವಸ್ಥಾನವನ್ನು ಕಟ್ಟಿಸಿದ್ರು ಅಂತಕ್ಕಂಥದ್ದು. ಮತ್ತು ಇದು ಹಂತ ಹಂತವಾಗಿ ಒಬ್ಬೊಬ್ಬ ರಾಜರ ಕಾಲದಲ್ಲಿ ಒಂದೊಂದು ಥರವನ್ನು ಒಂದೊಂದು ರೂಪವನ್ನು ಪಡೆದುಕೊಂಡಿರ್ತಕ್ಕಂಥದ್ದು. ಈಗ ನಾವು ಶ್ರೀ ಮರುಳಸಿದ್ದೇಶ್ವರ ದೇವಸ್ಥಾನದ ಎದುರುಗಡೆ ಇರ್ತಕ್ಕಂಥ ನಂದಿ ಮೂರ್ತಿಯನ್ನು ನೋಡ್ಬೋದು. ಇದು ಬಳಪದ ಕಲ್ಲಿನಿಂದ ಮಾಡಿರ್ತಕ್ಕಂಥ ನಂದಿ ಮೂರ್ತಿ. ಇದರ ಪಕ್ಕದಲ್ಲಿನೇ ಶ್ರೀ ಮರುಳಸಿದ್ದೇಶ್ವರ ಸ್ವಾಮಿಯ ಮತ್ತು ಶ್ರೀ ಗೌರಮ್ಮ ದೇವಿಯ ಒಂದು ಉತ್ಸವ ಮೂರ್ತಿಗಳನ್ನು ಕೂಡ ನಾವು ಕಾಣ್ಬೋದು. ಪ್ರತಿ ವರ್ಷ ರಥೋತ್ಸವ ಇನ್ನಿತರ ಧಾರ್ಮಿಕ ಕಾರ್ಯಗಳಲ್ಲಿ ಆ ಉತ್ಸವ ಮೂರ್ತಿಗಳನ್ನು ಈ ಸ್ಥಳದಿಂದಲೇ ಭಕ್ತರು ತೆಗೆದುಕೊಂಡು ಹೋಗಿ ಆ ಉತ್ಸವವನ್ನು ಮಾಡ್ತಕ್ಕಂಥ ಪರಿಪಾಠ ಸಂಪ್ರದಾಯವನ್ನು ನಾವು ಕಾಣ್ಬೋದು. ಶ್ರೀ ಮರುಳಸಿದ್ದೇಶ್ವರ ಸ್ವಾಮಿಯ ಮುಂದಿನ ಪ್ರಾಂಗಣದಲ್ಲಿರ್ತಕ್ಕಂಥ ಸಹಸ್ರದಳ ಕಮಲ ಇಲ್ಲಿ ಕಲ್ಲಿನಲ್ಲಿ ನೋಡ್ಬೋದು. ಉಜ್ಜಯಿನಿಯ ಸದ್ಧರ್ಮ ಪೀಠದಲ್ಲಿನೇ ಅತೀ ವಿಶೇಷ, ವಿಶೇಷದಲ್ಲಿ ವಿಶೇಷ ಅಂದರೆ ಈ ಸಹಸ್ರದಳ ಕಮಲ. ಇಂಥ ಸಹಸ್ರದಳ ಕಮಲವನ್ನು ಕಲ್ಲಿನಲ್ಲಿ, ಒಂದೇ ಕಲ್ಲಿನಲ್ಲಿ ಇಷ್ಟೊಂದು ಸೂಕ್ಷ್ಮಾತಿ ಸೂಕ್ಷ್ಮ ಕೆತ್ತನೆಯನ್ನು ನಮ್ಮ ದೇಶದಲ್ಲಿ ಎಲ್ಲೂ ಕಾಣಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅಲ್ಲಿ ಋಷಿ ಮುನಿಗಳು ಧ್ಯಾನದಲ್ಲಿ ಕುಳಿತಿರ್ತಕ್ಕಂಥ ಚಿತ್ರಗಳನ್ನು ನೋಡ್ಬೋದು. ಮತ್ತು ಈ ಕಮಲದಲ್ಲಿನೇ, ಕಮಲದ ಚಿತ್ರದಲ್ಲಿನೇ ಕಲ್ಲಿನಲ್ಲಿ ಕಮಲ ಅರಳಿಸಿರ್ತಕ್ಕಂಥದ್ದು, ಅಂದರೆ ಕಲ್ಲನ್ನು ಹೂವಾಗಿ ಅರಳಿಸಿರ್ತಕ್ಕಂಥ ಒಂದು ಕಲೆ ಇಲ್ಲಿಯ ಒಂದು ಜಕಣಾಚಾರಿ ಕೆತ್ತನೆಗೆ ಇದು ಬಹಳ ವಿಶೇಷತೆ ಮತ್ತು ಮೆರಗನ್ನು ತಂದುಕೊಡ್ತಕ್ಕಂಥದ್ದು. ಈಗ ನಾವು ಉಜ್ಜಯಿನಿಯ ಒಂದು ಮರುಳಸಿದ್ದೇಶ್ವರ ದೇವಸ್ಥಾನದ ಪಕ್ಕದಲ್ಲಿರ್ತಕ್ಕಂಥ ಸದ್ಧರ್ಮ ಪೀಠಕ್ಕೆ ಬಂದಿದ್ದೀವಿ. ಈ ಸದ್ಧರ್ಮ ಪೀಠದ ಹೆಬ್ಬಾಗಿಲು ನಮಗೆ ಕಾಷ್ಟಕಲೆಯಿಂದ ಕಂಗೊಳಿಸ್ತಾ ಇದೆ. ಆ ಕಟ್ಟಿಗೆಯಲ್ಲಿ ಇಷ್ಟೊಂದು ಸೂಕ್ಷ್ಮಾತಿ ಸೂಕ್ಷ್ಮ ಕೆತ್ತನೆಯನ್ನು ನಾವು ಎಲ್ಲರೂ ನೋಡಕ್ ಸಾಧ್ಯ ಇಲ್ಲ. ಅಷ್ಟೊಂದು ಸೂಕ್ಷ್ಮ ಕೆತ್ತನೆ ಇಲ್ಲಿ ಕಟ್ಟಿಗೆಯಲ್ಲಿ ಮಾಡಿರ್ತಕ್ಕಂಥದ್ದು. ಶ್ರೀ ಮರುಳಸಿದ್ದೇಶ್ವರ ದೇವಸ್ಥಾನದ ಪಕ್ಕದಲ್ಲೇ ಜಗದ್ಗುರು ಸನ್ನಿಧಾನಕ್ಕೆ ಹೋಗ್ತಕ್ಕಂಥ ಮಾರ್ಗದಲ್ಲಿ ಅದರ ದ್ವಾರ ಬಾಗಿಲು ಮತ್ತು ಅಕ್ಕಪಕ್ಕದ ಕಂಬಗಳಲ್ಲೂ ಕೂಡ ನಾವು ಕಟ್ಟಿಗೆ ಕಂಬಗಳನ್ನು ಕಾಣ್ಬೋದು. ಆ ಕಂಬದಲ್ಲಿ ಆ ಮೇಲ್ಭಾಗದಲ್ಲಿ ಬಹಳ ವಿಶಿಷ್ಟವಾದ ಶಿಲ್ಪಕಲೆಯನ್ನು ನಾವು ಕಾಣ್ಬೋದು. ಉಜ್ಜಯಿನಿ ಪೀಠದ ಶ್ರೀಮಂತ ಪರಂಪರೆಗೆ, ವಾಸ್ತುಶಿಲ್ಪಕ್ಕೆ ಈ ಕಾಷ್ಟಕಲೆಯ ಕೊಡುಗೆ ಬಹಳ ಅಮೂಲ್ಯವಾದದ್ದು ಅಂತಕ್ಕಂಥದ್ದು ಇಲ್ಲಿ ಇತಿಹಾಸಕಾರರು ಅಭಿಪ್ರಾಯ ಪಡ್ತಾರೆ. ಈ ನೋಡ್ರಿ, ಇದು ಜಗದ್ಗುರುಗಳ ಸನ್ನಿಧಾನಕ್ಕೆ ಹೋಗ್ತಕ್ಕಂಥ ಮಾರ್ಗದಲ್ಲಿರ್ತಕ್ಕಂಥ ದ್ವಾರ ಬಾಗಿಲಿನಲ್ಲಿ ಸಾಕಷ್ಟು ನಮ್ಮ ದೇಶದ, ನಮ್ಮ ಉಜ್ಜಯಿನಿ ಪೀಠದ ಇತಿಹಾಸವನ್ನು ಬಿಂಬಿಸ್ತಕ್ಕಂತಹ, ನಮ್ಮ ದೇಶದ ಸಂಸ್ಕೃತಿಯನ್ನು ಬಿಂಬಿಸ್ತಕ್ಕಂಥ ಚಿತ್ರಗಳನ್ನ ಕಟ್ಟಿಗೆಯಲ್ಲಿ ನೋಡ್ಬೋದು. ನಾವು ಕಲ್ಲಲ್ಲಿ ನೋಡ್ತಾ ಇದೀವಿ, ಕಲ್ಲಲ್ಲಿ ಇಷ್ಟು ಸೂಕ್ಷ್ಮತೆ ಕೆತ್ತನೆಗಳು ನೋಡಿದೀವಿ. ಅದೇ ರೀತಿ ಕಟ್ಟಿಗೆಲ್ಲೂ ಕೂಡ ಇಷ್ಟೊಂದು ಸೂಕ್ಷ್ಮತೆ ಕೆತ್ತನೆಗಳು ನೂರಾರು ವರ್ಷಗಳಿಂದ, ಸಾವಿರಾರು ವರ್ಷಗಳಿಂದ ಇಲ್ಲಿವರೆಗೂ ಉಳ್ಕೊಂಡು ಬಂದಿರತಕ್ಕಂಥದ್ದು ಅಂದಿನ ವಾಸ್ತುಶಿಲ್ಪಕ್ಕೆ ಇವತ್ತು ಜೀವಂತ ಸಾಕ್ಷಿಯಾಗಿ ನಮಗೆ ಸದ್ಧರ್ಮ ಪೀಠದ ಒಂದು ಮುಂಬಾಗಿಲಿನಲ್ಲಿ ನಮಗೆ ಕಾಣ್ತಾ ಇದೆ. ಉಜ್ಜಯಿನಿ ಪೀಠದ ಜಗದ್ಗುರು ಸನ್ನಿಧಾನಕ್ಕೆ ನಾವು ಒಳ ಪ್ರವೇಶಿಸಿದಂತೆ ಒಳಗಡೆ ಬಂದ ತಕ್ಷಣನೇ ನಮಗೆ ಈ ಒಂದು ಕಟ್ಟಿಗೆಯಲ್ಲಿ ಮಾಡಿರ್ತಕ್ಕಂಥ ಕಮಾನುಗಳು ನಮಗೆ ಸ್ವಾಗತಿಸ್ತವೆ. ಇವು ಉಜ್ಜಯಿನಿ ಒಳನೋಡು ಹಂಪಿ ಹೊರನೋಡು ಎಂತಕ್ಕಂಥ ಗಾದಿ ಈ ಭಾಗದಲ್ಲಿ ಎಷ್ಟು ಪ್ರಚಲಿತ ಇದೆಯೋ ಅದಕ್ಕೆ ಜೀವಂತ ಸಾಕ್ಷಿಯಂತೆ ಉಜ್ಜಯಿನಿ ಪೀಠದ ಈ ಒಂದು ಸ್ಥಳ ನೋಡ್ರಿ. ಇದು ಹಂಪಿಯ ಕಮಲ ಮಹಲ್, ಲೋಟಸ್ ಮಹಲ್ ಅಂತ ಏನ್ ಕರಿತೀವೋ ಅಂತ ಹಂಪಿಯ ಕಮಲ ಮಹಲ ರೀತಿಯಲ್ಲಿ ಹಂಪಿಗಿಂತ ಮುಂಚೆನೆ ಇಲ್ಲಿ ಉಜ್ಜಯಿನಿಯಲ್ಲಿ ಇತ್ತು ಅನ್ನೋದಕ್ಕೆ ಇದು ಕಟ್ಟಿಗೆಯಲ್ಲಿ ಮಾಡಿರ್ತಕ್ಕಂಥದ್ದು. ಈ ಹಿಂದೆ ನೂರಾರು ವರ್ಷಗಳ ಕಾಲ ಇದು ಈಗಲೂ ಉಳ್ಕೊಂಡು ಬಂದಿದೆ ಅಂದ್ರೆ ನಿಜಕ್ಕೂ ನಾವೆಲ್ಲ ಹೆಮ್ಮೆ ಪಡ್ಬೇಕಾಗಿರ್ತಕ್ಕಂಥದ್ದು. ಆ ಉಜ್ಜಯಿನಿಯ ಒಳಗೆ ಏನಿದೆಯೋ ಅದು ಹಂಪಿಯ ಹೊರಗೆ ಅಂತ ಏನ್ ಅಂತಿದೀವೋ ನೋಡಿ, ಉಜ್ಜಯಿನಿಯಲ್ಲಿ ಹಂಪಿಗಿಂತ ಮುಂಚೆ ಕಮಲ ಮಹಲ್ ಇಲ್ಲಿ ನಿರ್ಮಾಣ ಆಗಿತ್ತು ಅನ್ನೋದಕ್ಕೆ ಈ ಕಟ್ಟಡನೆ ಜೀವಂತ ಸಾಕ್ಷಿಯಾಗಿದೆ. ಅಲ್ಲಿ ಹಂಪಿಯ ಲೋಟಸ್ ಮಾಲ್ ಇವತ್ತು ಎಷ್ಟು ಪ್ರಸಿದ್ಧನೋ ಉಜ್ಜಯಿನಿಯಲ್ಲಿ ಇರ್ತಕ್ಕಂಥ ಅದಕ್ಕಿಂತ ಮುಂಚೆನೆ ಇಲ್ಲಿ ಅದರ ಒಂದು ರೂಪುರೇಷ ಇಲ್ಲಿ ತಯಾರಾಗಿತ್ತು ಅಂತಕ್ಕಂಥದ್ದು. ಅಲ್ಲಿಯ ಒಂದು ನೀಲನಕ್ಷೆ ಮೊದಲೇ ಉಜ್ಜಯಿನಿಯಲ್ಲಿ ಎಲ್ಲಿ ನೀಲನಕ್ಷೆ ತಯಾರಾಗಿತ್ತೋ ಅದು ಹಂಪಿಯಲ್ಲಿ ಅನಾವರಣ ಆಗಿದೆ ಅಂತಕ್ಕಂಥದ್ದು ಇತಿಹಾಸಕಾರರ ಅಭಿಪ್ರಾಯ. ಅಂತ ಒಂದು ಕಮಲ ಮಹಲನ್ನ ಈ ಕಟ್ಟಿಗೆಯ ಒಂದು ಮೂರ್ತಿಯಲ್ಲಿ, ಅಂದ್ರೆ ಕಟ್ಟಿಗೆಯ ರೀತಿಯಲ್ಲಿ ನಾವು ಇಲ್ಲಿ ಕಾಣ್ಬೋದಾಗಿದೆ. ಇಲ್ಲಿಯ ಒಂದು ಈ ಸನ್ನಿಧಾನದ ಒಂದು ಪ್ರಾಂಗಣದಲ್ಲಿ ಇವತ್ತು ಉಜ್ಜಯಿನಿ ಪೀಠದ ಜಗದ್ಗುರು ಪರಂಪರೆಯ ಮೂಲ ಪುರುಷರಾಗಿರ್ತಕ್ಕಂಥ ದಾರುಕಾಚಾರ್ಯರ ಮೂರ್ತಿ ನಮ್ಮನ್ನ ಸ್ವಾಗತಿಸುತ್ತೆ. ಇದು ಈ ಸ್ಥಳದಲ್ಲಿ ಮೊದಲು ಗುರುಗಳನ್ನ ದರ್ಶನ ತಗಲಿಕ್ಕೆ ಬರ್ತಕ್ಕಂಥ ಭಕ್ತರು ದಾರುಕಾಚಾರ್ಯರಿಗೆ ನಮಿಸಿ ನಂತರ ಗುರುಗಳ ದರ್ಶನಕ್ಕೆ ಹೋಗ್ತಕ್ಕಂಥದ್ದು. ಉಜ್ಜಯಿನಿಯ ಶ್ರೀ ಮರುಳಸಿದ್ದೇಶ್ವರ ದೇವಸ್ಥಾನದ ಶಿಖರದ ಮೇಲೆ ನಿಂತಿರ್ತಕ್ಕಂಥ ನಂದಿಯ ಒಂದು ಮೂರ್ತಿಯನ್ನು ನಾವು ಕಾಣ್ಬೋದು. ನಿಂತಿರ್ತಕ್ಕಂಥ ನಂದಿ ಮೂರ್ತಿ ನಮ್ಮ ದೇಶದಲ್ಲಿ ಎಲ್ಲೂ ಕಾಣಕ್ಕೆ ಸಾಧ್ಯ ಇಲ್ಲ. ಎಲ್ಲೇ ಹೋದ್ರೂ ನಂದಿ ನಿಂತಿರ್ತಕ್ಕಂಥದ್ದು ಎಲ್ಲಿ ಸಿಗಲ್ಲ. ಕೂಡ್ತಿರ್ತಕ್ಕಂಥ ನಂದಿಗಳನ್ನ ಸಾಕಷ್ಟು ಸರಿ ಎಲ್ಲ ದೇವಸ್ಥಾನದಲ್ಲಿ ನೋಡ್ಬೋದು. ಆದರೆ ಉಜ್ಜಯಿನಿ ಪೀಠದಲ್ಲಿ ಆ ನಿಂತಿರ್ತಕ್ಕಂಥ ನಂದಿ ಇದೆಯಲ್ಲ, ಅದು ಬಹಳ ವಿಶೇಷ. ಇದು ಉಜ್ಜಯಿನಿ ಪೀಠದ ಒಂದು ಇತಿಹಾಸಕ್ಕೆ, ಇಲ್ಲಿಯ ಒಂದು ಶ್ರೀಮಂತ ಪರಂಪರೆಗೆ ಸಾಕ್ಷಿಯಾಗಿದೆ. ಈಗ ನಾವು ಮರುಳಸಿದ್ದೇಶ್ವರ ದೇವಸ್ಥಾನ, ಸದ್ಧರ್ಮ ಪೀಠ ಮತ್ತು ಅಲ್ಲಿಯ ತಂಗಾಳಿ ಗೋಪುರ ಮತ್ತು ಲಕ್ಷ್ಮೀ ಸ್ತೂಪ ಎಲ್ಲ ನೋಡ್ಕೊಂಡು ಈಗ ಕೊನೆಯದಾಗಿ ಭಕ್ತರು ಸಿದ್ಧಲಿಂಗ ಜಗದ್ಗುರು ಸದ್ಧರ್ಮ ಪೀಠದ ಶ್ರೀಮಂತಿಕೆಯನ್ನು ಹೆಚ್ಚು ಮಾಡಿರ್ತಕ್ಕಂಥ, ಸದ್ಧರ್ಮ ಪೀಠದ ಕಳಶದಂತಿರ್ತಕ್ಕಂಥ ಸಿದ್ಧಲಿಂಗ ಜಗದ್ಗುರುಗಳ ಒಂದು ದೇವಸ್ಥಾನ, ಅಂದರೆ ಅವರ ಒಂದು ಐಕ್ಯ ಸ್ಥಳಕ್ಕೆ ನಾವೀಗ ಹೋಗ್ತಾ ಇದ್ದೀವಿ. ಇವತ್ತು ಉಜ್ಜಯಿನಿಯ ಸದ್ಧರ್ಮ ಪೀಠದಲ್ಲಿ ಈ ಪೀಠದ ಕಳಶದಂತಿರ್ತಕ್ಕಂಥ ಜಗದ್ಗುರು ಸಿದ್ಧಲಿಂಗರ ಒಂದು ಐಕ್ಯ ಸ್ಥಳವನ್ನು ನಾವೀಗ ನೋಡ್ಬೋದು. ಉಜ್ಜಯಿನಿ ಪೀಠದ ಶ್ರೀ ಶ್ರೀ 1008 ಜಗದ್ಗುರು ಶ್ರೀ ಸಿದ್ಧಲಿಂಗ ಶಿವಾಚಾರ್ಯ ಭಗವತ್ಪಾದ ಮಹಾಸ್ವಾಮಿಗಳ ಒಂದು ದಿವ್ಯ ಮೂರ್ತಿಯನ್ನು ನಾವಿಲ್ಲಿ ಭಕ್ತರು ಕಣ್ತುಂಬಿಕೊಳ್ಬೋದು. ಉಜ್ಜಯಿನಿ ಪೀಠದ ಇತಿಹಾಸದಲ್ಲಿನೇ ಇಂತಹ ಅಪರೂಪದ ಜಗದ್ಗುರುಗಳು, ಇಂತಹ ನುಡಿದಂತೆ ನಡೆದಂಥ ಜಗದ್ಗುರುಗಳನ್ನು ನಾವು ಇಲ್ಲಿ ಕಾಣ್ಬೋದು. ಇವರು ಬುಕ್ಕಾಂಬುದಿಯಲ್ಲಿ ತಪವನ್ನು ಆಚರಿಸಿ ಭಕ್ತರಿಗೆ ವಿಸ್ಮಯಗಳನ್ನು, ಪವಾಡಗಳನ್ನು, ಭಕ್ತರ ಇಷ್ಟಾರ್ಥಗಳನ್ನು ನೆರವೇರಿಸತಕ್ಕಂಥ ಜಗದ್ಗುರುಗಳು ಅಂದರೆ ತಪ್ಪಾಗಲಿಕ್ಕಿಲ್ಲ. ಇಂತಹ ಜಗದ್ಗುರುಗಳ ಒಂದು ಉತ್ಸವ ಪ್ರತಿ ವರ್ಷ ಕೂಡ ಶ್ರಾವಣ ಮಾಸದಲ್ಲಿ ಒಂದು ಇವರ ಉತ್ಸವವನ್ನು ಮಾಡಲಾಗ್ತಾ ಇದೆ. ಇವರ ಒಂದು ಪುಣ್ಯ ಸ್ಮರಣೆಯ ದಿನದಂದು ಆ ಭಕ್ತರು ಇಡೀ ಉಜ್ಜಯಿನಿ ಸುತ್ತಮುತ್ತ ಎಲ್ಲರೂ ಒಂದು ಹಬ್ಬದ ರೀತಿಯಲ್ಲಿ ಇವರ ಒಂದು ಪುಣ್ಯ ಸ್ಮರಣೆಯನ್ನು ಆಚರಣೆ ಮಾಡ್ತಕ್ಕಂಥದ್ದೇ ಇವರ ಒಂದು ದಿವ್ಯ ದೃಷ್ಟಿಗೆ, ಇವರ ಒಂದು ಸೇವೆಗೆ, ಇವರ ಒಂದು ಪವಾಡಗಳಿಗೆ ಸಾಕ್ಷಿಯಾಗಿದೆ ಅಂತಕ್ಕಂಥದ್ದು ಭಕ್ತರಲ್ಲಿ ಹೇಳ್ಬೋದು. ಇವತ್ತಿಗೂ ಉಜ್ಜಯಿನಿ ಪೀಠದಲ್ಲಿ ಸಿದ್ಧಲಿಂಗ ಜಗದ್ಗುರು ಅಂದರೆ ಉಜ್ಜಯಿನಿ ಪೀಠದಲ್ಲಿ ಅಷ್ಟೇ ಹೆಸರು, ಅಷ್ಟೇ ಗೌರವ, ಅಷ್ಟೇ ಭಕ್ತಿಯನ್ನು ನಾವು ಇಲ್ಲಿ ಬರ್ತಕ್ಕಂಥ ಭಕ್ತರಲ್ಲಿ ಕಾಣ್ಬೋದಾಗಿದೆ. ನಾವೀಗ ಉಜ್ಜಯಿನಿಯ ಸದ್ಧರ್ಮ ಪೀಠದ ಒಂದು ಮುಖ್ಯ ದ್ವಾರದ ಮುಂದೆ ಇದ್ದೀವಿ. ಇದು ಉಜ್ಜಯಿನಿಯ ಸದ್ಧರ್ಮ ಪೀಠ ಮೂಲಪೀಠ ಮಧ್ಯಪ್ರದೇಶದ ಮಾಳವ ಸಮೀಪದ ಕಾಳಿಕಾ ಉಜ್ಜಯಿನಿ ಇದರ ಮೂಲಪೀಠ ಆಗಿರ್ತಕ್ಕಂಥದ್ದು. ಅಲ್ಲಿಯ ಜಗದ್ಗುರುಗಳು ಸಂಚಾರಗೈದು ಕರ್ನಾಟಕದ ಈ ಉಜ್ಜಯಿನಿ ಈಗಿರ್ತಕ್ಕಂಥ ಸ್ಥಳಕ್ಕೆ ಬಂದಿರತಕ್ಕಂಥದ್ದು. ಇದು ಸರ್ವಧರ್ಮ ಸಮನ್ವಯ ಪೀಠ, ಸದ್ಧರ್ಮ ಪೀಠ, ನ್ಯಾಯಪೀಠ ಮತ್ತು ಇಲ್ಲಿ ಸಂಪತ್ತಿನ ಪೀಠ ಅಂತಕ್ಕಂಥದ್ದು ಈ ಪೀಠಕ್ಕೆ ಹೆಸರಿದೆ. ಇಲ್ಲಿಯ ಎಲ್ಲ ಜಾತಿ, ಎಲ್ಲ ಧರ್ಮದವರು ಕೂಡ ಉಜ್ಜಯಿನಿಯ ಸದ್ಧರ್ಮ ಪೀಠಕ್ಕೆ ಮತ್ತು ಶ್ರೀ ಮರುಳಸಿದ್ದೇಶ್ವರಕ್ಕೆ ನಡೆದುಕೊಳ್ತಕ್ಕಂಥದ್ದು.
ಇವತ್ತು ಬಹಳ ಭಕ್ತರು ಇಡೀ ರಾಜ್ಯದಲ್ಲದೆ ದೇಶಾದ್ಯಂತ ಭಕ್ತರು ಬರ್ತಾ ಇದ್ದಾರೆ. ಇಲ್ಲಿ 9 ಪಾದಗಟ್ಟೆಗಳನ್ನು ನಾವು ಈ ಪೀಠದಲ್ಲಿ ಕಾಣ್ಬೋದು. ಇಲ್ಲಿ ಹಾಯ್ಗಾರರು ಕೂಡ ಇಲ್ಲಿ ಈಗಲೂ ಕೂಡ ಇಂಥ ಯುಗದಲ್ಲೂ ಕೂಡ ಹಾಯ್ಗಾರರು ಶ್ರೀ ಮರುಳಸಿದ್ದೇಶ್ವರ ಸ್ವಾಮಿಯ ಮತ್ತು ಸದ್ಧರ್ಮ ಪೀಠದ ಒಂದು ವಿಶಿಷ್ಟತೆಯನ್ನು ಇವತ್ತಿಗೆ ಇಲ್ಲಿ ಆಚರಣೆಗಳನ್ನು ಕಾಣ್ಬೋದು. ಇಲ್ಲಿ ಪ್ರತಿ ವರ್ಷ ದಾರುಕಾಚಾರ್ಯರ ಜಯಂತಿ ದಿನ ರಥೋತ್ಸವ ನಡೆಯುತ್ತೆ. ನಂತರ ದಿನ ಶಿಖರ ತೈಲಾಭಿಷೇಕ ನಡೆಯುತ್ತೆ. ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಭರತ ಹುಣ್ಣಿಮೆ ಅಂತಕ್ಕಂಥ ಒಂದು ಹಬ್ಬವನ್ನು ಇವತ್ತು ಸುಗ್ಗಿ ಹಬ್ಬವಾಗಿ ಉಜ್ಜಯಿನಿ ಪೀಠದಲ್ಲಿ ಆಚರಣೆ ಮಾಡ್ತಕ್ಕಂಥದ್ದು. ಯಾಕಂದರೆ ಇವತ್ತು ಈ ಉಜ್ಜಯಿನಿ ಪೀಠ ರೈತರ ಪೀಠವಾಗಿರ್ತಕ್ಕಂಥದ್ದು. ರೈತರ ಸುಗ್ಗಿಯ ಸಮಯದಲ್ಲಿ, ಒಂದು ಸಂಕ್ರಾಂತಿಯ ಸಮಯದಲ್ಲಿ ಇಲ್ಲಿ ಭರತ ಹುಣ್ಣಿಮೆಯ ಮೂಲಕ ಇಡೀ ಮಠದಲ್ಲಿ ಮರುಳಸಿದ್ದೇಶ್ವರ ಸ್ವಾಮಿಯ ದೇವಸ್ಥಾನದಲ್ಲಿ ಆ ಬೆಳೆಗಳನ್ನು, ಧಾನ್ಯಗಳನ್ನು ಹಿಟ್ಟು ಪೂಜೆ ಮಾಡೋದ್ರ ಮೂಲಕ ಇಡೀ 9 ಪಾದಗಟ್ಟೆಗಳ ಸುತ್ತ ಭಕ್ತರು, ಇಡೀ ರೈತರು ಎಲ್ಲರೂ ಕೂಡ ಅಲ್ಲಿ ಮೆರವಣಿಗೆ ಹೋಗ್ತಕ್ಕಂಥದ್ದು, ಶ್ರೀ ಸ್ವಾಮಿಯ ಉತ್ಸವವನ್ನು ಮಾಡ್ತಕ್ಕಂಥದ್ದನ್ನ ನಾವಿಲ್ಲಿ ಕಾಣ್ಬೋದಾಗಿದೆ.